ಊರಿನವರಿಗೆ ಕೆಲಸ ಕೊಡಪ್ಪ, ಅವರಿಗೆ ಯಾಕೆ ಕೆಲಸ ಕೊಡ್ತಿ ಅಂತ ಕೊಟ್ಟಿದ್ದೆ.
ಮೀನಿದ್ರಲ್ಲಿ.
ಮೀನಿದರಲ್ಲಿ. ಅದು ಖಂಡಿತ ವಿಚಾರ ಹೌದು. ಊರಿನವರು ನಿಯತ್ತು ಇವರ ಹಾಗೆ ಬರುವವರಿದ್ರೆ ಯಾವತ್ತೂ ಕೆಲಸ ನಾವು ಕೊಡ್ಬೋದು.
ಇದೊಂದು ವಿಶೇಷ ವೆರೈಟಿಯ ಕೆಸು. ಇದು
ಏನು ವಿಶೇಷ ಇದ್ರದ್ದು?
ಇದರಲ್ಲಿ ಸ್ವಲ್ಪ ತುರಿಕೆ ಎಲ್ಲ ಕಮ್ಮಿ, ತುರಿಕೆ ಬರುದಿಲ್ಲ. ಇದನ್ನು ತಿಂದು ಬೇಕಾದ್ರೆ ನೋಡ್ಬೋದು ಸೊಪ್ಪನ್ನು.
ಅದನ್ನು ತಿಂತೀರಾ?
ನಾಳೆ ಮಾಡಿದ್ದು ಇಷ್ಟ ಆಗುದಿಲ್ಲ.
ಹೌದೌದು.
ಇವತ್ತು ಬಸಳೆ ಮಾಡಿ ನಾಳೆ ತೊಂಡೆಕಾಯಿ ಮಾಡ್ಬೇಕು, ನಾಡ್ದು ಸೌತೆ ಮಾಡ್ಬೇಕು. ಹಾಗೆ ಹಾಗೆ ಹೋದ್ರೆ ಮಾತ್ರ ಅದು ರುಚಿ ಆಗುದು, ಅದರಲ್ಲಿ ಒಂದು ತಿನ್ಲಿಕ್ಕೂ ಒಂದು ಅದೊಂದು ಖುಷಿ ಆಗುದು.
ಕಳೆದ ಬಾರಿ ಮೂಲಂಗಿ ಕೂಡ ಬೆಳೆದಿದ್ರು, ತುಂಬಾ ಫಸಲು ಬಂದಿದೆ.
ಹಾ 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 ಹಾಗಲಕಾಯಿ ಬೇಲಿಗೆ ಹಾಕಿರುವಂತದ್ದಲ್ಲ?
ಹಾಗೆ ಹಾಗಲಕಾಯಿ. ಹೌದು.
ಇದನ್ನು ಯಾವ್ದು ಪ್ರಾಣಿಗಳು ತಿನ್ನುವುದಿಲ್ಲ?
ರೈತರು ಎಲ್ಲರೂ ಬೆರಿಬೇಕು. ಎಲ್ಲರೂ ಬೆಳೆದವ್ರು ಏನ್ ಮಾಡ್ಬೇಕಂದ್ರೆ ಅವರು ಸಾವಯವವಾಗಿ ಬೆಳೆದು ಅವರು ಅವರಿಗೆ ಮನೆಗೆ ಬೇಕಾದ ತರಕಾರಿಯನ್ನು ಅವರ ತೋಟದಲ್ಲಿ ಬೆಳೆದು ಅವರು ತಿನ್ಬೇಕು ಅಂತ ಹೇಳುವ ಒಂದು ದೃಷ್ಟಿಕೋನದಲ್ಲಿ ಇದನ್ನು ಮಾಡಿದ್ದು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಇಳಂತಿಲ ಪಕ್ಕದ ಕಡಮ್ಮಾಜೆ ಫಾರ್ಮ್ ಅಲ್ಲಿ ಇದ್ದೇನೆ. ನೀವು ಇಷ್ಟುವರೆಗೆ ನೋಡಿರುವಂತಹ ಕೈತೋಟಕ್ಕಿಂತ ಅತ್ಯಂತ ಡಿಫ್ರೆಂಟ್ ಆಗಿರುವಂತ ಒಂದು ವ್ಯವಸ್ಥಿತವಾಗಿರುವಂತ ಒಂದು ಕೈತೋಟ ಇಲ್ಲಿ ಕಾಣಬಹುದು ನೀವು. ಇಲ್ಲಿ ಇದನ್ನೆಲ್ಲ ಆಧುನಿಕವಾಗಿ ಇದನ್ನು ಮಾಡಿರುವಂತದ್ದು, ಕಬ್ಬಿಣದ ಕಂಬಗಳ ಮುಖಾಂತರ ವೀಡ್ ಮ್ಯಾಟ್ಗಳನ್ನು ಹಾಕುವಂಥದ್ದು, ಅದರ ಜೊತೆ ಕಲ್ಲುಗಳನ್ನು ಕಟ್ಟುವಂಥದ್ದು, ಅದರ ಮೇಲ್ಗಡೆ ಪಕ್ಷಿಗಳ ಬರದ ರೀತಿಯಲ್ಲಿ ಬಲೆಯನ್ನು ನಿರ್ಮಾಣ ಮಾಡುವಂಥದ್ದು ಮತ್ತು ಬೇರೆ ಬೇರೆ ವೆರೈಟಿಯ ತರಕಾರಿಗಳನ್ನು ಬೆಳೆಯುವಂಥದ್ದು, ಇದೆಲ್ಲವನ್ನು ಮಾಡಿರುವಂಥದ್ದು ಕಡಮ್ಮಾಜೆ ಫಾರ್ಮ್ ಅಲ್ಲಿ. ಇದೊಂದು ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾದರಿಯಾಗಿರುವಂತಹ ಕೈತೋಟ ಅಂತ ನಾನು ಅನ್ಕೊಂಡಿದ್ದೇನೆ. ನಾವು ಬೇರೆ ಬೇರೆ ಜಾಗದಲ್ಲಿ ಈ ರೀತಿಯ ಕೈತೋಟಗಳನ್ನು ಮಾಡಲಿಕ್ಕೆ ಪ್ಲಾನ್ ಮಾಡಿದ್ದೇವೆ. ಅಂಥದಕ್ಕೆ ಒಂದು ಮಾಡೆಲ್ ಯಾವುದು ಅಂತ ಹೇಳಿದ್ರೆ ಇದೇ ಕೈತೋಟ. ಈ ಕೈತೋಟದಲ್ಲಿ ಏನೇನು ಬೆಳೆದಿದ್ದಾರೆ ಅನ್ನುವಂಥ ಸಂಗತಿಯನ್ನು ನಿಮಗೆ ತೋರಿಸ್ತೇನೆ, ಬನ್ನಿ. ನಮ್ಮ ಜೊತೆ ಅರುಣ ಮೇಡಮ್ ಇದ್ದಾರೆ, ಈ ಮನೆಯ ಮಾಲೀಕರವರು. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಚೆನ್ನಾಗಿದೆ.
ಸಹಜವಾಗಿ ಈ ಮಹಿಳೆಯರು ಎಲ್ಲರೂ ಸಣ್ಣ ಸಣ್ಣದಾಗಿರುವಂತ ಕೈತೋಟಗಳನ್ನು ಮಾಡ್ತಾರೆ, ಒಂದು ಸಣ್ಣ ಅಭ್ಯಾಸ ಇರ್ತದೆ ಮನೆ ಪಕ್ಕದಲ್ಲಿ ಮಾಡುವಂಥದ್ದು. ಆದ್ರೆ ನೀವು ತುಂಬಾ ವ್ಯವಸ್ಥಿತವಾಗಿರುವಂತಹ ಒಂದು ಕೈತೋಟವನ್ನು ಮಾಡಿದಿರಿ. ಯಾವ್ಯಾವ ವೆರೈಟಿಯನ್ನು ನೀವು ಬೆಳೆದಿದ್ದೀರಿ?
ನಾವು ಬೆಂಡೆಕಾಯಿ, ಮತ್ತೆ ಕನ್ನಡ ಪೀರೆ ಅಂತ, ಮೂಲಂಗಿ, ಮತ್ತೆ ನವಿಲುಕೋಸು.
ಕನ್ನಡ ಪೀರೆ, ನವಿಲುಕೋಸು ಇಲ್ಲಿ ಬೆಳೀತದ?
ಬೆಳೀತದೆ.
ನೀವು ಕಳೆದ ಬಾರಿ ಬೆಳೆದಿದ್ರೆ ಏನಾದ್ರು?
ಕಳೆದ ಬಾರಿ ಸ್ವಲ್ಪ, ಈ ಸಲ ಕಳೆದ ಬಾರಿ ಮೂಲಂಗಿ ಕೂಡ ಬೆಳೆದಿದ್ರು, ತುಂಬಾ ಫಸಲು ಬಂದಿದೆ.
ಹಾ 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 ಹಾಗಲಕಾಯಿ ಬೇಲಿಗೆ ಹಾಕಿರುವಂತದ್ದಲ್ಲ?
ಹಾಗೆ ಹಾಗಲಕಾಯಿ. ಹೌದು.
ಇದನ್ನು ಯಾವ್ದು ಪ್ರಾಣಿಗಳು ತಿನ್ನೋದಿಲ್ಲ?
ಇಲ್ಲ.
ಮಂಗ ಅದು ಇದೆಲ್ಲ?
ಇಲ್ಲ ಇಲ್ಲ. ಮತ್ತೆ ಅರಿವೆ ಮಾಡಿದ್ದೇವೆ.
ಸರಿ,
ಯಾವುದೇ ಕೆಮಿಕಲ್ ಅನ್ನು ಹಾಕದೆ ಸಾವಯವ ಗೊಬ್ಬರದಿಂದ ಮಾಡುದು ಎಲ್ಲ ತರಕಾರಿ.
ಮಾಡೋದಲ್ಲ. ಇದೀಗ ಕೆಮಿಕಲ್ ಹಾಕೋದಿಲ್ಲ ಅಂತ ಗೊತ್ತಾಗ್ತದೆ, ಇದಕ್ಕೆ ರೋಗ ಬಂದಿದೆ ನೋಡಿ.
ಹೌದು.
ಇದಕ್ಕೆ ಕೆಮಿಕಲ್ ಹಾಕಿದ್ರೆ ರೋಗ ಬರ್ತಿರ್ಲಿಲ್ಲ ಅಲ್ಲ?
ಇದು ಕುಂಬಳಕಾಯಿ.
ಬೂದು ಕುಂಬಳಕಾಯಿ. ಏನು ಬೂದು ಬರ್ಲಿಲ್ಲ ಇದು?
ಅದೀಗ ಮಳೆಗಾಲ ಜಾಸ್ತಿ ಆಯ್ತಲ್ಲ.
ಹಾ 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 ಅದಕ್ಕೋಸ್ಕರ ಅಲ್ಲ.
ಹೌದು.
ನೋಡಿ ಸ್ನೇಹಿತರೆ, ಈ ಬೆಂಡೆಯಲ್ಲಿ ನೀವೊಂದು ವಿಶೇಷತೆಯನ್ನು ಕಾಣಬಹುದು. ಏನು ಅಂತ ಹೇಳಿದ್ರೆ ನೋಡಿ, ಸಹಜವಾಗಿ ನಾನು ಯಾವಾಗಲೂ ಒಂದು ಜನರಿಗೆ ಹೇಳ್ತೇನೆ, 10 ಬೆಂಡೆಕಾಯಿ ಗಿಡ ನೆಡುವ ಬದಲು ಒಂದು 3 ಬೆಂಡೆಕಾಯಿ ಗಿಡ ನೆಟ್ಟು ಅದರಲ್ಲಿ 10 ಬೆಂಡೆಕಾಯಿಯನ್ನು ಪಡಿಬೇಕು ಅಂತೇಳಿ. ಅದಕ್ಕೋಸ್ಕರ ಇವರು ಡಿಸ್ಟೆನ್ಸ್ ಇಟ್ಟಿರುವಂಥದ್ದು ನೋಡಿ, ಸುಮಾರು 2-2 ಅಡಿ ಅಂತರ, ಅಕ್ಕಪಕ್ಕದಲ್ಲಿ ಯಾವುದಿಲ್ಲ. ಅದರಿಂದಾಗಿ ಪ್ರತಿಯೊಂದು ಗೆಲ್ಲುಗಳಲ್ಲೂ ಕೂಡ ದೊಡ್ಡ ದೊಡ್ಡದಾಗಿರುವಂಥ ಬೆಂಡೆ ಬೆಳೆದಿದೆ. ಸುಮಾರು ಒಂದೊಂದು ಬೆಂಡೆ ಒಂದೊಂದು ಅಡಿಯಷ್ಟು ಬೆಳೆದಿದೆ ನೋಡಿ ಇಲ್ಲಿ. ಇದಕ್ಕೆ ಅಷ್ಟಭುಜ ವೈಟ್ ಬೆಂಡೆ ಅಂತ ಹೇಳುವಂಥದ್ದು. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ತುಂಬಾ ಫೇಮಸ್ ವೆರೈಟಿ.
ಇದೊಂದು ವಿಶೇಷ ವೆರೈಟಿಯ ಕೆಸು.
ಹಾ, ಏನು ವಿಶೇಷ ಇದ್ರದ್ದು?
ಇದು ಇದರಲ್ಲಿ ಸ್ವಲ್ಪ ತುರಿಕೆ ಎಲ್ಲ ಕಮ್ಮಿ, ತುರಿಕೆ ಬರುದಿಲ್ಲ.
ಹಾ,
ಇದನ್ನು ತಿಂದು ಬೇಕಾದ್ರೆ ನೋಡ್ಬೋದು ಸೊಪ್ಪನ್ನು.
ಅದನ್ನು ತಿಂತೀರಾ?
ಹಾ.
ಹಾ, ಈಗ ತಿಂದು ಈಗ ಕೆರಿಲಿಕ್ಕಿಲ್ಲಲ್ಲ ವಿಡಿಯೋ ಆದ್ಮೇಲೆ. ನೋಡಿ ಸ್ನೇಹಿತರೆ, ಇದು ನಮ್ಮ ಮನೆಯಲ್ಲೂ ಕೂಡ ಇದೆ. ಇದರ ವಿಶೇಷ ಏನಂತ ಹೇಳಿದ್ರೆ, ಇದು ಹೊರದೇಶದಿಂದ ಬಂದಿರುವಂತದ್ದು ಭಾರತಕ್ಕೆ, ಇಲ್ಲಿದ್ದು ಮೂಲ ಅಲ್ಲ ಇದು. ಇದರ ಎಲೆಗಳನ್ನು ಪತ್ರೊಡೆಗೆ ತುಂಬಾ ಚೆನ್ನಾಗಿ ಆಗ್ತದಲ್ಲ, ಮರ ಕೆಸುವಿನ ಹಾಗೆ ಆಗ್ತದೆ ಪತ್ರೊಡೆಗೆ, ಅದರ ಜೊತೆ ದಂಡು ಸಾರಿಗೆ ಆಗ್ತದೆ.
ಹಾ, ಹೌದು. ಹೌದು.
ಈಗ ಅವರು ತಿಂದಿರುವಂತದ್ದು ಮಾತ್ರ ಅಲ್ಲ, ನೀವು ಕೂಡ ಇದನ್ನು ತಿನ್ಬಹುದು. ಯಾಕಂದ್ರೆ ಯಾವುದೇ ಕೆರೆಯುವ ಗುಣ ಇಲ್ಲದಿರುವಂತಹ ಕೆಸು ಇದು. ಇದು ಯಾವ ಮೆಣಸು ಮೇಡಮ್?
ಕಾಯಿ ಮೆಣಸು.
ಇದು ಕಾಯಿ ಮೆಣಸು, ಊರ್ ಮೆಣಸಾ?
ಕಾಯಿ ಮೆಣಸು, ಊರು ಮೆಣಸು. ಹಾ.
ನೋಡಿ, ಕಾಯಿ ಮೆಣಸು ಆಗ್ಲಿಕ್ಕೆ ಪ್ರಾರಂಭ ಆಯ್ತು. ಅದೇ ರೀತಿಯಲ್ಲಿ ಇಲ್ಲಿ ಉದ್ದ ಬದನೆ, ಅದೇ ರೀತಿಯಲ್ಲಿ ಗುಳ್ಳ ಬದನೆ. ಇದು ಪಡವಲಕಾಯಿ ಅಲ್ಲ?
ಹೌದು.
ಪಡವಲಕಾಯಲ್ಲಿ ಎರಡು ವಿಧಾನದ ಪಡವಲಕಾಯಿ ಇದೆ ನೋಡಿ.
ಹೌದು, ಒಂದು ಉದ್ದ ಆಗ್ತದೆ ತುಂಬಾ.
ಒಂದು ಉದ್ದದ್ದು, ಒಂದು ಚಿಕ್ಕದು. ಇದಕ್ಕೊಬ್ರು ಸಾವಯವ ತಜ್ಞರಿದ್ದಾರೆ ಗೈಡೆನ್ಸ್ ಮಾಡೋರು, ಹರಿಕೃಷ್ಣ ಕಾಮಾತ್ರ ಅಂತೇಳಿ. ಅವರು ಪುತ್ತೂರಿನ ಪಕ್ಕದವರು. ಅವರ ಹತ್ರ ಎಲ್ಲ ನಾಟಿ ಬೀಜಗಳು ಎಲ್ಲವೂ ಸಿಗ್ತದೆ ನಮ್ಮಲ್ಲಿ ಸಿಗುವ ಹಾಗೆ. ಬಾರಿ ಎಕ್ಸ್ಪರ್ಟ್ ಅವರು ಕೃಷಿಯಲ್ಲಿ. ಈ ರೀತಿ ತುಂಬಾ ನಮ್ಮ ಹಾಗೆ ಕೈತೋಟಗಳನ್ನೆಲ್ಲವೂ ಕೂಡ ಮಾಡಿದ್ದಾರೆ. ಇದ್ಯಾವ ಬದನೆಗಳು ಮೇಡಮ್?
ಇದೊಂದು ಪರ್ಪಲ್ ಕಲರ್ ಅಲ್ಲಿ ಬರುವ ಬದನೆ.
ಓ ನೋಡಿ, ಇಲ್ಲಿ ಎಲ್ಲ ಪಿಕಪ್ ಆಗ್ತಿದೆ ಮಳೆಗಾಲ ಆದ್ರಿಂದಾಗಿ ಸ್ವಲ್ಪ ಅಲ್ಲ ಅಲ್ಲ, ಇನ್ನೂ ಎಲ್ಲ ಕರೆಕ್ಟ್ ಆಗ್ತದೆ ಅಲ್ವಾ?
ಹೌದು, ಮಳೆ ಸ್ವಲ್ಪ ಜಾಸ್ತಿ ಆಯ್ತು. ಹೌದು.
ನೋಡಿ, ಇಲ್ಲಿ ಸುವರ್ಣ ಗೆಡ್ಡೆ ಕೂಡ ಹಾಕಿದ್ದಾರೆ, ಮನೆಗೆ ಬೇಕಾಗಿರುವಂತದ್ದು. ಅರಶಿನವನ್ನು ಮಂಗಗಳು ಬೇರೆ ಯಾವುದೇ ಪ್ರಾಣಿಗಳು ತಗೊಂಡು ಹೋಗಲ್ಲ. ಆ ಕಡೆ
ಶುಂಠಿ.
ಶುಂಠಿಯನ್ನು ಕೂಡ ಹಾಕಿದ್ದಾರೆ. ಅದೇ ರೀತಿಯಲ್ಲಿ ಕೆಲಸ ಮಾಡ್ತಿರುವಂತ ಬಯ್ಯನವರು.
ಇದು ಕತ್ತಿಯವರೆ.
ಹಾ, ಇದು ನಮ್ಮಲ್ಲಿ ಬೆಳೀತದ?
ಬೆಳೀತದೆ.
ಒಳ್ಳೆ ಹೂವೆಲ್ಲ ಆಗಿದೆ.
ಹೌದು.
ಕಳೆದ ಬಾರಿ ಏನಾದ್ರೂ ಆಗಿದೆ ಇದರಲ್ಲಿ?
ಕಳೆದ ಬಾರಿ ಸ್ವಲ್ಪ ಆಗಿದೆ.
ಹಾ ಹಾ, ಸಿಹಿ ಕುಂಬಳಕಾಯಿ.
ಇದು ಸಿಹಿ ಕುಂಬಳಕಾಯಿ. ಮತ್ತೆ ಅಲಸಂಡೆ ಉಂಟು.
ಹಾ, ನೋಡಿ ಹೇಗೆ ಇದಾಗಿದೆ ನೋಡಿ, ಕಾಯಿಗಳಾಗಿರುವಂಥದ್ದು ನೋಡಿ, ತುಂಬಾ ಚೆನ್ನಾಗಿ ಕಾಯಿಗಳಾಗಿದೆ ಎಲ್ಲದರಲ್ಲಿ. ಇನ್ನು ಹಿಡಿಬೇಕಷ್ಟೇ. ಇದು ಅಂದ್ರೆ ಪ್ರೋಸೆಸ್ ಅಲ್ಲಿ ಇದೆ. ಇನ್ನೊಂದು 15 ದಿನ ಆಗುವಾಗ, 20 ದಿನ ಆಗುವಾಗ ಇದರಲ್ಲಿ ಹೆಚ್ಚು ಹೆಚ್ಚು ಆಗ್ಲಿಕ್ಕೆ ಶುರು ಆಗ್ತದೆ.
ಹೀರೆಕಾಯಿ.
ಹೀರೆಕಾಯಿ ಅಲ್ಲ, ಊರಿದ ಹೀರೆ ಇದು.
ಹಾ, ಹೌದು.
ಸ್ವಲ್ಪ ಬೆಂಡ ಬೆಂಡಾಗಿದೆ. ಇದೊಂದು ಮಾತ್ರ ಸ್ಟ್ರೈಟ್ ಆಗಿದೆ. ಇದು ಉದ್ದ ಬದನೆ ಅಲ್ವಾ?
ಬದನೆ. ಉದ್ದ ಬದನೆ.
ಅದೇ ರೀತಿಯಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಬಸಳೆ ಹಾಕಿದ್ದಾರೆ.
ಸೋರೆಕಾಯಿ.
ಸೋರೆಕಾಯಿ. ಇದಕ್ಕೇನು ಹೆಸರು ಗೊತ್ತುಂಟಾ? ಇದಕ್ಕೆ ಸೋರೆಕಾಯಿಗೆ
<laughs>
ಇದಕ್ಕೆ ನಾವು ಹೇಳೋದು ಪಿಯರ್ಸ್ ಸೋರೆಕಾಯಿ ಅಂತೇಳಿ.
ಹಾ.
ಪಿಯರ್ಸ್ ಒಂದು ಹಣ್ಣು ಬರ್ತದೆ, ಆ ಗಾತ್ರದಲ್ಲಿ ಇರುವಂತದ್ದು.
ಹಾ.
ಇನ್ನೊಂದು ಆಪಲ್ ಸೋರೆಕಾಯಿ ಅಂತ ಹೇಳ್ತೇವೆ, ಅದು ಆಪಲ್ ನ ಟೈಪ್ ನ ಗಾತ್ರದಲ್ಲಿ ಬರ್ತದೆ.
ಹೌದು. ಹಾ.
ನೋಡಿ ಸ್ನೇಹಿತರೆ, ಮೇಡಮ್ ಅವರು ಮಾತಾಡಿದ್ರು. ಮಾತಾಡಿ ಅವರಿಗೆ ಅಭ್ಯಾಸಗಳಿರುವುದಿಲ್ಲ ಕ್ಯಾಮರಾದ ಎದುರುಗಡೆ, ಅದರಿಂದಾಗಿ ಕೆಲವು ಸಲ ಕಾನ್ಫಿಡೆನ್ಸ್ ಕಡಿಮೆ ಇರ್ತದೆ. ಇನ್ನು ನೋಡಿ, ಒಂದು 3-4 ತಿಂಗಳಾದ್ಮೇಲೆ ಹೀಗೆ ಮಾತಾಡಿ ಮಾತಾಡಿ ಅವರೇ ಇನ್ನೊಂದು ಯೂಟ್ಯೂಬ್ ಚಾನಲ್ ಮಾಡ್ಬೋದು, ಅಷ್ಟು ಮಾತಾಡ್ಬೋದು. ಹಾಗೆ ಎಷ್ಟು ಮಾತಾಡ್ತಾರೆ ಅನ್ನೋದಕ್ಕಿಂತನೂ ಕೂಡ ಇಡೀ ಮನೆಯವರು ಒಟ್ಟು ಸೇರ್ಕೊಂಡು ಈ ರೀತಿದೊಂದು ಕೈ ಹಾಕ್ತಾರಲ್ಲ, ಅದು ದೊಡ್ಡ ಸಾಧನೆ. ಯಾಕಂದ್ರೆ ಇವರಿಗೆ ಸಿಟಿಯಿಂದ ತರಬಹುದು, ಸಿಟಿಗೆ ಡೈಲಿ ಅವರು ಗಾಡಿಗಳು ಓಡಾಡ್ತದೆ, ತರಕಾರಿಗಳು ತರಬಹುದು. ಕೇವಲ ಅವರ ಮನೆಯವರಿಗೂ ಮನೆಗೋಸ್ಕರ ಮಾತ್ರ ಅಲ್ಲ, ಅವರ ಇಡೀ ಕೆಲಸದವರಿಗೂ ಕೂಡ ಇಲ್ಲಿಂದ ತರಕಾರಿಗಳು ಹೋಗ್ಬೇಕು ಅನ್ನುವಂಥ ಕಾನ್ಸೆಪ್ಟ್ ಇರುವಂತದ್ದು. ಈ ರೀತಿ ಒಂದು ಉತ್ತಮ ರೀತಿಯಲ್ಲಿ ವಿವರಣೆ ಕೊಟ್ಟಿದ್ರಿ ಮೇಡಮ್. ಒಟ್ಟಾರೆಯಾಗಿ ಈ ರೀತಿಯ ಕೈತೋಟದ ಕೆಲಸ ಮಾಡುವಾಗ ಏನು ಅನಿಸ್ತದೆ ನಿಮ್ಗೆ, ಹೇಗಾಗ್ತದೆ?
ತುಂಬಾ ಖುಷಿ ಆಗ್ತದೆ. ಎಲ್ಲರೂ ಒಮ್ಮೆ ಸಂಜೆ ಮತ್ತು ಬೆಳಿಗ್ಗೆ ಒಮ್ಮೆ ಬಂದು ಇಲ್ಲಿ ಎಲ್ಲರೂ ಒಟ್ಟು ಸೇರ್ತೇವೆ ಮನೆಯವರು, ಮಕ್ಕಳ ಜೊತೆ.
ಹಾ ಹಾ ಕರೆಕ್ಟ್ ಕರೆಕ್ಟ್.
ಮಕ್ಕಳು ಸ್ಕೂಲಿಂದ ಬಂದ ನಂತರ ಎಲ್ಲರೊಮ್ಮೆ ಮಕ್ಕಳೆಲ್ಲ ವಿಷಯಗಳನ್ನು ಹೇಳಿಕೊಡ್ತೇವೆ.
ಹಾ, ಮಕ್ಕಳಿಗೆಲ್ಲ ಗೊತ್ತಾಗ್ತದೆ ಇದೆಲ್ಲ.
ಇಲ್ಲದ್ರೆ ಮಕ್ಕಳಿಗೆ ಗೊತ್ತಿರುವುದಿಲ್ಲ ಹೇಗೆ ಆಗ್ತದೆ ಅಂತ ಅಂತ.
ಹಾ,
ಇಲ್ಲಿ ಬಂದ ನಂತರ ಮಕ್ಕಳು ಬೆಳೆಯುವುದು ಹೇಗೆ ಅಂತ ತಿಳಿದುಕೊಳ್ತಾರೆ.
ಅಲ್ವಾ? Correct correct. ಮುಂದಿನ ಎಲ್ಲ ಮಾತುಕತೆಗಳನ್ನು ಯಾರು ಮಾಡ್ತಾರೆ ಅಂತ ಹೇಳಿ.
ಇನ್ನು ಮುಂದೆ ನನ್ನ ಯಜಮಾನರಾದ ದೇವಿ ಪ್ರಸಾದ್ ಅವರು ಮಾತಾಡ್ತಾರೆ.
ನಮಸ್ತೆ ಸರ್. ಹಾಗೆ ಜನರಿಗೆ ಬೇಕಾಗಿರುವಂತದ್ದು ತರಕಾರಿಗಳ ಪರಿಚಯ ಇದೆ, ಅವ್ರ ಮನೆ ಪಕ್ಕದಲ್ಲಿ ಮಾಡ್ತಾರೆ. ಆದ್ರೆ ತುಂಬಾ ಲೇಬರ್ ಅಲ್ಲಿ ಕಡಿಮೆ, ಸಿಸ್ಟಮೆಟಿಕ್, ಒಂದು ಸಲದ್ದು ಪ್ರೋಗ್ರೆಸ್ ಅಲ್ಲ ಇದು. 4-5 ವರ್ಷಕ್ಕೆ ಒಂದು ಬಾರಿ ಸೆಟ್ ಮಾಡುವಂತ ಕೈತೋಟ ಇದು. ಇದನ್ನು ನೀವು ಹೇಗೆ ಹೇಗೆ ಮಾಡಿದ್ರಿ?
ಯಾವುದೇ ಒಂದು ವ್ಯವಸ್ಥೆ ಆಗ್ಬೇಕಾದ್ರೆ ಅಲ್ಲಿ ಸಮಸ್ಯೆ ಇರಬೇಕು.
ಹ್ಮ್.
ಆ ಸಮಸ್ಯೆ ಬಂದಾಗ ನಾವು ಅದಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಹೊರಡ್ತೇವೆ. ಹಾಗೆ ನಮ್ದು ತರಕಾರಿ ಆಗ್ಬೇಕು ಮಾಡ್ಬೇಕು ಅಂತ ಹೇಳುವ ಒಂದು ಹಂಬಲ, ಮನೆಯಲ್ಲಿ ಫ್ರೆಶ್ ತರಕಾರಿ ತಿನ್ಬೇಕು ಅಂತ.
ಹ್ಮ್.
ಹಾಗೆ ಎಲ್ಲೆಂದರಲ್ಲಿ ಬೀಜ ಹಾಕಿದಾಗ ಕೆಲವು ಸಮಸ್ಯೆಗಳೆಲ್ಲ ಎದುರಾಯ್ತು.
ಹ್ಮ್. ಹ್ಮ್.
ಅಂದ್ರೆ ಕಾಡು ಪ್ರಾಣಿಗಳು ಒಂದು, ಎರಡನೇದು ಒಂದು ಸಾರ್ವಜನಿಕ ಸ್ಥಳದಲ್ಲಿ ಸುತ್ತಾಡುವ ದನಗಳಿವೆ.
ಹ್ಮ್.
ನಮ್ಮ ಗ್ರಾಮದಲ್ಲಿ ಒಂದು 60 ದನಗಳಿವೆ. ಅವು ಸುತ್ತಾಡ್ತಾನೆ ಇರುದು, ಎಲ್ಲರ ತೋಟಕ್ಕೆ ಹೋಗುದು, ಹುಲ್ಲು ಮೇಯುದು, ತರಕಾರಿ ತಿನ್ನುದು, ಇದೇ ಅವುಗಳ ಚಾಳಿ.
ಹಾ. ಹಾ.
ಎಷ್ಟು ಅಲರ್ಟ್ ಅಂತ ಹೇಳಿದ್ರೆ ಒಂದು ಸಣ್ಣ ಸೌಂಡ್ ಆದ್ರೆ 60 ಓಡ್ತವೆ, ಅಷ್ಟು ಹುಷಾರಿವೆ ಅವು.
ಹಾ. ಹಾ.
ಅಂದ್ರೆ ನೋಡ್ಲಿಕ್ಕೂ ಅಷ್ಟು ಚಂದ ಕಾಣ್ತವೆ.
ಹಾ.
ಕಾಡಲ್ಲಿ ದನ ಕರು ಹಾಕಿ ಅದರ ಹಾಲು ಕುಡಿದು ಅದರಷ್ಟಕ್ಕೆ ಜೀವನ ಮಾಡುವಂತ ಒಂದು 60 ದನಗಳಿವೆ. ಇವುಗಳ ದಾಳಿ, ಇದರಿಂದ ಹೇಗೆ ತರಕಾರಿಯನ್ನು ರಕ್ಷಿಸುವುದು ಅಂತ ಹೇಳುದು ಒಂದು ಸವಾಲಾಯಿತು ನಮಗೆ. ಅದಕ್ಕೆ ನಾವು ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡುವ ಅಂತ ಹೇಳಿ ಒಂದು ಯೋಚನೆ ಮಾಡುವಾಗ ಹರಿಕೃಷ್ಣ ಕಾಮತ್ತರು, ಸಾವಯವ ಕೃಷಿ ಬಳಗದವರು, ನಮ್ಮ ದುರ್ಗಾಗಿರಿ ಅವರು ನಮಗೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಟರು, ಈ ರೀತಿ ಮಾಡಿದ್ರೆ ಆಗ್ಬೋದು ಅಂತ ಹೇಳಿ. ಅದೇ ರೀತಿ ಅವ್ರದ್ದು ಒಂದೆರಡು ಡೆಮೋ ನಮ್ಮ ಉಪ್ಪಿನಂಗಡಿಯಲ್ಲಿ ಸುಪ್ರೀತ್ ಲೋಬಸರ ಮನೆಯಲ್ಲಿ ಕೂಡ ಇತ್ತು, ಅದನ್ನು ನೋಡಿದೆವು ನಾವು. ನೋಡಿ ಆಗುವಾಗ ನಮಗೆ ಒಂದು ಮಾಡುವ, ಈ ರೀತಿ ಮಾಡಿದ್ರೆ ಸೂಕ್ತ ಅಂತ ಹೇಳುವ ಒಂದು ನಿರ್ಧಾರಕ್ಕೆ ಬಂದು ಈ ರೀತಿಯ ಒಂದು ತರಕಾರಿ ತೋಟ ಮಾಡ್ಲಿಕ್ಕೆ ನಾವು ಹೊರಟೆವು. ಮೂಲ ಉದ್ದೇಶ ಇಷ್ಟೇ, ರೈತ ಅಂತ ಹೇಳಿದ್ರೆ ಅವ ಬರೇ ಕಮರ್ಷಿಯಲ್ ಕ್ರಾಪ್ ಬೆಳಿಬಾರ್ದು, ಅವನಿಗೆ ಬೇಕಾದ ಯಾವ ದಿನನಿತ್ಯ ಏನು ತಿನ್ಲಿಕ್ಕೆ ಉಪಯೋಗಿಸ್ತಾನೆ ಅಂತದೆಲ್ಲ ಅವನ ಅಂಗಡದಲ್ಲಿ ಆಗ್ಬೇಕು ಅಂತ ಹೇಳುದೊಂದು ನಮಗೆ ನಮ್ಮ ತಂದೆಯ ಕಾಲದಿಂದಲೂ ಒಂದು ಕಲ್ಪನೆ ಇತ್ತು. ಆ ದೃಷ್ಟಿಯಲ್ಲಿ ನಮಗೆ ಯಾವುದೆಲ್ಲ ತರಕಾರಿ ನಮಗೆ ದಿನನಿತ್ಯ ಬೇಕಾಗ್ತದೆ ಅಂತ ತರಕಾರಿಯನ್ನು ನಾವು ಮಾಡಿ ಬೆಳೆಸಿ ತಿನ್ಬೇಕು ಅಂತ ಹೇಳುವ ಒಂದು ಯೋಚನೆಯಲ್ಲಿ ಇಂಥ ಒಂದು ವಿಚಾರಕ್ಕೆ ಕೈ ಹಾಕಿದ್ದು. ಈ ಒಂದು ಹಂತದಲ್ಲಿ ಇವತ್ತು ಈಗ ತರಕಾರಿ ತೋಟ ಇದೆ.
ಕರೆಕ್ಟ್. ಈಗ ಒಬ್ಬ ವೀಕ್ಷಕನಿಗೆ ಇದನ್ನು ಮಾಡಬೇಕು ಅಂತ ಅನಿಸ್ತದೆ. ಮಾಡ್ಬೇಕು ಅಂತ ಅನಿಸಿದಾಗ ಇದರ ಒಂದು ಲೆಕ್ಕಾಚಾರ ಒಂದು ಹೇಗೆ ಅಂತ ಹೇಳ್ಬೋದಾ?
ಫಸ್ಟ್ ಅವ ಅದಕ್ಕೆ ಬೇಕಾದ ಒಂದು ಸೂಕ್ತವಾದ ಜಾಗವನ್ನು ಫಸ್ಟಿಗೆ ಅವ ಸೆಲೆಕ್ಟ್ ಮಾಡ್ಬೇಕು. ಅಂದ್ರೆ ಸೂಕ್ತ ಜಾಗ ಅಂತ ಹೇಳಿದ್ರೆ ಬಿಸಿಲು ಬೀಳುವ ಜಾಗ ಬೇಕು. ತರಕಾರಿ ಯಾವುದೇ ತರಕಾರಿ ಬೆಳೀತಿದ್ರೆ ಅದಕ್ಕೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಬಿಸಿಲು ಬಿದ್ರೆ ಮಾತ್ರ ಅಲ್ಲಿ ತರಕಾರಿ ಆಗುದು. ನೆರಳು ಜಾಗದಲ್ಲಿ ಬಿಸಿ ತರಕಾರಿ ಆಗುದಿಲ್ಲ. ಮತ್ತೆ ನೀರು ಬಸಿದು ಹೋಗುವಂತ ಜಾಗ ಇದ್ರೆ ಒಳ್ಳೇದು. ಕೊಚ್ಚಿ ಜಾಗದಲ್ಲಿ, ಅಂದ್ರೆ ಒಸರು ಬರುವ ಜಾಗದಲ್ಲಿ, ಅಂತ ಜಾಗದಲ್ಲಿ ತರಕಾರಿ ಅಷ್ಟು ಒಳ್ಳೇದಿಲ್ಲ. ಇದು ಎರಡು ಪ್ರೈಮರಿ ಫ್ಯಾಕ್ಟ್ಸ್ ಇದು. ಮತ್ತೆ ಅವನಿಗೆ ಹೇಗೆ ಬೇಕು ಆ ರೀತಿಯಲ್ಲಿ ಅದನ್ನು ನಿರ್ಮಾಣ ಮಾಡಬಹುದು. ಇಲ್ಲಿ ಹೇಗೆ ಕಾಣ್ಬೋದು ಅಂತ ಹೇಳಿದ್ರೆ, ಮೊದಲಿಗೆ ಮೇಲ್ಗಡೆಗೆ ಒಂದು ಮೀನಿನ ಬಲೆ ಹೊದಿಕೆ ಹಾಕಿದ್ದೇವೆ. ಇದು ಕಳೆದ ವರ್ಷ ಇದೇ ಮೀನಿನ ಬಲೆ ಒಂದು 2 ಫೀಟ್ ಕೆಳಗಡೆ ಇತ್ತು. ಆಗ ನಮಗೆ ಒಂದು ಸಮಸ್ಯೆ ಆಯ್ತು. ಈ ಚೀನಿಕಾಯಿಯ ಅಥವಾ ಈ ಮೇಲ್ಗಡೆ ಯಾವುದು ನಾವೀಗ ಚಪ್ಪರದಲ್ಲಿ ಬಿಡ್ತೇವೆ ಸೂರ್ಯಕಾಯಿ, ಇವುಗಳ ಬಳ್ಳಿ ಅದರ ಮೇಲ್ಗಡೆ ಹೋಯ್ತು. ಆಗ ನಮಗೆ ಅದನ್ನು ನೋಡ್ಲಿಕ್ಕೆ ಬಾರಿ ಚಂದ ಕಂಡಿತ್ತು, ಆದ್ರೆ ಕೊಯ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಎದುರಾಯ್ತು. ಮತ್ತೊಂದು ಬದಿಯಿಂದ ನೋಡುವಾಗ ಕೆಳಗಡೆ ಎಲ್ಲ ಕತ್ತಲೆ, ನಾವು ಸಾಮಿಯಾನ ಹಾಕಿದ್ರೆ ಹೇಗೆ ಆಗ್ತದೆ ಆ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಯ್ತು. ಅದರ ಅಡಿಯಲ್ಲಿ ಯಾವುದೇ ತರಕಾರಿ ಆಗ್ಲಿಲ್ಲ. ಈ ವರ್ಷ ಅದನ್ನ ಏನ್ ಮಾಡಿದ್ರೆ ಅದೊಂದು 5-6 ಫೀಟಿಗೆ ಏರಿಸಿ ಬಿಟ್ಟೆವು. ನಮ್ಮ ಈಗ ಇರುವ ಈ ಪರ್ಮನೆಂಟ್ ಚಪ್ಪರದಿಂದ ಈ ಹಕ್ಕಿಗಳು ಬರದಂತಹ ಒಂದು ಚಪ್ಪರ ಮಾಡಿದಲ್ಲ, ಇದನ್ನು ಇದರಿಂದ ಒಂದು 5 ಫೀಟ್ ಮೇಲೆಗೆ ಏರಿಸಿ ಕಟ್ಟಿದ್ದೆವು. ಹಾಗಾಗಿ ಈ ಹಗ್ಗ ಈಗ ಇಲ್ಲಿ ಯಾವುದು ನಾವೀಗ ನೋಡ್ತೇವೆ, ಉದಾಹರಣೆಗೆ ಇದೀಗ ಸುರೆಯ ಬಳ್ಳಿ, ಇದು ಎಷ್ಟು ಮೇಲೆ ಹೋದ್ರೂ ಅದಕ್ಕೆ ಟಚ್ ಆಗುದಿಲ್ಲ, ಇಲ್ಲಿ ಇರ್ತದೆ. ಹಾಗಾಗಿ ಇದರೊಳಗೆ ನಮಗೆ ಸೂರ್ಯಕಾಯಿ ಸಿಗುವಂತದ್ದು. ಮೊದಲು ಆ ವ್ಯವಸ್ಥೆ ಭಾರಿ ಅಗತ್ಯ ಅಲ್ಲ, ಒಂದು ಸೇಫ್ಟಿಗೆ ಬೇಕಾಗಿ ಅದು ಮಾಡಿದ್ದು. ಮತ್ತೆ ಬೇಕಾದ್ರೆ ಅದನ್ನು ಮಾಡದೇ ಇರ್ಬೋದು. ಒಮ್ಮೆ ತರಕಾರಿ ಬೆಳೆದ ನಂತರ ಆ ವ್ಯವಸ್ಥೆ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನುವ ದೃಷ್ಟಿಯಲ್ಲಿ ಅದನ್ನು ನಾವು ಮೊದಲಿಗೆ ಮಾಡಿದ್ದು. ಎರಡನೇದು ಸುತ್ತ ಫೆನ್ಸಿಂಗ್. ಇದಕ್ಕೆ ಒಂದು ಬನ್ನಿ, ಕೌ ಮೆಶ್ ಅಂತ ಹೇಳ್ತಾರೆ ಇದಕ್ಕೆ.
ಸ್ವಲ್ಪ ಹತ್ರ ಹೋಗುವ.
ಇಂತ ಇದು ಮೇಲ್ಗಡೆ ಗ್ಯಾಪ್ ದೊಡ್ಡದಿದೆ, ಕೆಳಗಡೆ ಗ್ಯಾಪ್ ಚಿಕ್ಕದಿದೆ. ಇಂತ ಮೆಶ್ ಕೌ ಮೆಶ್ ಹೇಳ್ತಾರೆ, ಟಾಟಾದ ಕೌ ಮೆಶ್. ಇದು ಒಂದು ರೌಂಡ್ ಇದಕ್ಕೆ ಹಾಕಿದೆ. ಇದರಲ್ಲಿ ಮತ್ತೊಂದು ಪ್ರಯೋಜನ ಅಂತ ಹೇಳಿದ್ರೆ, ಈ ಕೌ ಮೆಶ್ ಅಲ್ಲಿ ಬೇಕಾದ್ರೆ ಬೇಲಿಯಲ್ಲಿ ಆಗುವಂತ ತರಕಾರಿಗಳನ್ನು ಬಿಡ್ಬೋದು. ಉದಾಹರಣೆಗೆ ಹೌದು ಹೌದು, ಹಾಗಲಕಾಯಿ ಬಿಡ್ಲಿಕ್ಕೆ ಆಗ್ತದೆ, ಅಲಸಂದೆ ಬಿಡ್ಲಿಕ್ಕೆ ಆಗ್ತದೆ, ಕೆಲವು ರೀತಿಯ ತರಕಾರಿಯನ್ನು ಅದರಲ್ಲಿ ಕೂಡ ಬಿಡ್ಲಿಕ್ಕೆ ಆಗ್ತದೆ.
ಓ, ಅಲ್ಲಿ ಕಂಚಲ ಹಾಕಿದ್ರಲ್ಲ?
ಹೊರಗಿಂದ ಬರುವಂತ ಪ್ರಾಣಿಗಳು, ಈ ಉದಾಹರಣೆ ಹಂದಿಗಳಿರ್ಬಹುದು ಅಥವಾ ದನಗಳು ಅಥವಾ ಆಡು ಏನಾದ್ರೂ ಹೊರಗಡೆಯಿಂದ ಬರ್ತದಲ್ಲ, ಅವುಗಳನ್ನು ತಡಿಲಿಕ್ಕೆ ಬೇಕಾಗಿ ಈ ಫೆನ್ಸಿಂಗ್ ಇರುವಂತದ್ದು. ಈ ಫೆನ್ಸಿಂಗ್ ನಂತರ ನಾವು ಚಪ್ಪರದ ವಿಚಾರ, ನಮಗೆ ಯಾವ ರೀತಿ ಬೇಕು ಅಂತ ಹೇಳುವ ಪ್ಲಾನ್ ಅಲ್ಲಿ ಚಪ್ಪರ ಮಾಡ್ಬೇಕು. ಇದು ಕಬ್ಬಿಣದ ಪೋಲ್ಸ್. ಇದಕ್ಕೆ ಮೇಲ್ಗಡೆ ಕೂಡ ಒಂದು ಕ್ಲಾಂಪಿನಾಗೆ ಪೋಲ್ ವೆಲ್ಡ್ ಮಾಡಿ ಇದನ್ನು ಚಪ್ಪರ ಮಾಡಿದ್ದು. ಚಪ್ಪರ ಮಾಡಿ ಇದಕ್ಕೆ ಟೈ ನೂಲು, ಇದು ಮೇಸ್ತ್ರಿಗಳು ಉಪಯೋಗ ಮಾಡುವಂತ ನೂಲು ನೋಡಿ. ಇಂಥ ನೂಲನ್ನು ಚಪ್ಪ, ಇದು ಒಂದು 4-5 ವರ್ಷಕ್ಕೂ ಏನಾಗುದಿಲ್ಲ, ಹಾಳಾಗುದಿಲ್ಲ.
ಕಟ್ಟುದು.
ಬಾಕಿ ನಾವು ನೈಲಾನ್ ಹಗ್ಗ ಕಟ್ಟಿದ್ರೆ ಅದು ಬಿಸಿಲಿಗೆ ಹಾಳಾಗಿ ವರ್ಷ ವರ್ಷ ಕಟ್ಟುವ ಕೆಲಸ ಆಗ್ತದೆ. ಇದು ಪರ್ಮನೆಂಟ್ ಇರ್ತದೆ. ಇದನ್ನು ಒಂದು ಉದಾಹರಣೆಗೆ ಒಂದು ಗ್ಯಾಪ್, ಒಂದು 6 ಇಂಚಿ 7 ಇಂಚಿ ಗ್ಯಾಪ್ ಮಾಡಿ ಸ್ಕ್ವೇರ್ ಅಲ್ಲಿ ಕಟ್ಟುದು. ಹಾಗೆ ಕಟ್ಟಿದ ನಂತರ ಹೀಗೆ ನಾಟಿ ಮಾಡ್ಲಿಕ್ಕೆ ಮಧ್ಯದಲ್ಲಿ ಒಂದು ಕಲ ಮಾಡುದು. ಯಾಕೆಂತ ಕೇಳಿದ್ರೆ ನಮಗೆ ಇಲ್ಲಿ ಏನಾದ್ರೂ ಬೆಳೆದ್ರೆ ಈ ದಾರಿಯಲ್ಲಿ ಹೋಗ್ಲಿಕ್ಕೆ ಆಗ್ತದೆ.
ಹೌದು ಹೌದು.
ಇದರಲ್ಲಿ ಮತ್ತೊಂದೆಂತ ಪ್ರಮುಖ ಅಂತ ಹೇಳಿದ್ರೆ, ಒಮ್ಮೆ ಇದಕ್ಕೆ ಮಣ್ಣು ಫಿಲ್ಲಿಂಗ್ ಮಾಡಿದ್ರೆ, ಗೊಬ್ಬರ ಹಾಕಿ ಮಣ್ಣು ಫಿಲ್ ಮಾಡಿದ್ರೆ ಮತ್ತೆ ಪದೇ ಪದೇ ಹಾಕುವಂತ ವಿಚಾರ ಇಲ್ಲ.
ಇದಕ್ಕೆ ಏನೇನು ಗೊಬ್ಬರಗಳು, ಮಣ್ಣುಗಳು ಹಾಕ್ಬೇಕಾಗ್ತದೆ?
ಇದು ವಿಚಾರ ಹೇಳ್ಬೇಕಾದ್ರೆ ನಾವೊಂದು 40ರಿಂದ 50 ವರ್ಷದಿಂದ ನಾವು ಪೂರ್ತಿ ಸಾವಯವ ಕೃಷಿಕರು. ನಮ್ಮ ಹತ್ರ ಯಾವುದೇ ಕೆಮಿಕಲ್ ಫರ್ಟಿಲೈಸರ್ ಆಗ್ಲಿ ಪೆಸ್ಟಿಸೈಡ್ ಆಗ್ಲಿ ಉಪಯೋಗ ಇಲ್ಲ. ತೋಟ ಇರ್ಲಿ ಅಥವಾ ತರಕಾರಿ ಇರ್ಲಿ ಭತ್ತ ಇರ್ಲಿ ಯಾವ್ದಿದ್ರು ಪೂರ್ತಿ ಸಾವಯವ ಕೃಷಿ. ಈಗ ಅದಕ್ಕೆ ಸವಾಲಿದೆ ತುಂಬಾ, ಅದು ಮತ್ತೊಂದು ವಿಚಾರದಲ್ಲಿ ಮಾತಾಡುವ. ಇದಕ್ಕೆ ನಾವು ಹಾಕಿದಂತ ವಿಚಾರ ಏನಂತ, ಒಂದು ಸುಡುಮಣ್ಣು. ನಾವು ವರ್ಷ ವರ್ಷ ನಮಗೆ ಏನಾದ್ರೂ ಒಂದು ಅರ್ತ್ ವರ್ಕ್ ಮಾಡ್ಲಿಕ್ಕೆ ಇರ್ತದೆ. ಮಾಡುವಾಗ ಅಲ್ಲಿ ಸಿಕ್ಕಿದಂತ ಮರಗಿಡಗಳ ಕಸವನ್ನೆಲ್ಲ ಸಂಗ್ರಹಿಸಿ ಮಣ್ಣು ಮಿಕ್ಸ್ ಮಾಡಿ ಬೆಂಕಿ ಕೊಟ್ಟು ಸುಡುಮಣ್ಣು ತಯಾರು ಮಾಡುವಂತ ವಿಚಾರ. ಅಂತ ಸುಡುಮಣ್ಣು ನಮ್ಮ ಜಾಗದಲ್ಲಿ ಯಾವಾಗ್ಲೂ ರೆಡಿ ಇರ್ತದೆ. ಆ ಸುಡುಮಣ್ಣಿಗೆ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಮತ್ತೆ ಕಾಂಪೋಸ್ಟ್, ಎರೆಹುಳು ಗೊಬ್ಬರ, ಇವಿಷ್ಟು ಗೊಬ್ಬರವನ್ನು ಮಿಕ್ಸ್ ಮಾಡುದು. ಅದರ ಜೊತೆಯಲ್ಲಿ ಸ್ವಲ್ಪ ಕೈಬೇವು ಹಿಂಡಿ, ಹರಳು ಹಿಂಡಿ ಎರಡು ಮಿಕ್ಸ್ ಮಾಡಿ ಒಂದು ಮಿಕ್ಸರ್ ರೆಡಿ ಮಾಡಿ ಇಟ್ಟುಕೊಳ್ಳುದು. ಆ ಮಿಕ್ಸರ್ ಅನ್ನು ಈ ನೆಲಕ್ಕೆ ಈಗ ಹಾಕಿದ್ದು. ಇದು ತೇವಾಂಶ ಜಾಸ್ತಿ ಇದ್ರೆ ಅದಕ್ಕೆ ಸ್ವಲ್ಪ ಹೊಯ್ಗೆನು ಮಿಕ್ಸ್ ಮಾಡಿಕೊಳ್ಬಹುದು. ಹಾಗೆ ಮಾಡಿ ಒಂದು ಬೆಡ್ ರೆಡಿ ಮಾಡುದು. ಈ ಬೆಡ್ ರೆಡಿ ಮಾಡಿದ ನಂತರ ಬೆಡ್ಡಿನ ಮೇಲೆ ಹೋಗ್ಲಿಕ್ಕಿಲ್ಲ, ನಡೆದಾಡುವ ವಿಚಾರ ಇಲ್ಲ ಬೆಡ್ಡಿನ ಮೇಲೆ.
ನಡಿಲಿಕ್ಕೆ ಇದು.
ನಡಿಲಿಕ್ಕೆ ಈ ಕಲ್ಲು ಮತ್ತೆ ಈ ದಾರಿ ಪ್ಯಾಸೇಜ್. ಈ ಪ್ಯಾಸೇಜ್ ಎಲ್ಲ ಕಲಕ್ಕೆ ಹೋಗ್ಲಿಕ್ಕೆ ಪ್ಯಾಸೇಜ್ ಇದೆ, ರೋಡ್. ಒಂದು ಸೈಟ್ ನೋಡಿದಾಗ ನೋಡಿ, ರೋಡ್ ಎಲ್ಲ ಕಡೆ ನಮಗೆ ಹೋಗ್ಲಿಕ್ಕೆ ದಾರಿ ಇದೆ. ಇದರಲ್ಲಿ ಬಾಕಿ ಕಳೆ ಹುಲ್ಲು ಎಲ್ಲ ಬರಬಾರ್ದು ಅಂತ ಹೇಳೋ ದೃಷ್ಟಿಯಲ್ಲಿ ಇದಕ್ಕೆ ವೀಡ್ ಮ್ಯಾಟ್ ಹಾಕಿದ್ದು.
ವೀಡ್ ಮ್ಯಾಟ್ ಹಾಕಿದ್ರಿ.
ವೀಡ್ ಮ್ಯಾಟ್ ಹಾಕಿದ್ರೆ ಇದು ಬಿಸಿ ಇರ್ತದೆ, ನಮಗೆ ಯಾವತ್ತು ನಡ್ಕೊಂಡು ಹೋಗ್ಬೋದು. ಉದಾಹರಣೆಗೆ ಒಂದು ರಾತ್ರಿ ಬರುವಾಗ ಏನಾದ್ರೂ ಒಂದು ಹುಲ್ಲಲ್ಲಿ ಒಂದು ಹಾವು ಇರ್ತದೆ, ಹಾಗೆ ಕೆಲವರಿಗೆ ಭಯ ಇರ್ತದೆ, ಅಂತದ್ದು ಕೂಡ ಇದರಲ್ಲಿ ನಿವಾರಣೆ ಆಗ್ತದೆ. ಅದು ಹೊರಗಿನಿಂದ ಬಂದವ ಕೆಸರಿಗೆ ಕಾಲು ಇಡದವರು ಬರ್ತಾರೆ, ಅಂತವರು ಕೂಡ ಇದಕ್ಕೆ ಕಾಲಿಡ್ತಾರೆ. ಕೆಸರಿಗೆ ಕಾಲಿಡದವ ಅಂತ ಹೇಳಿದ್ರೆ ಅವ ಕೃಷಿಯನ್ನು ಮಾಡದವ. ಅವ ಮತ್ತೆ ಇದನ್ನು ನೋಡಿ ಆಗುವಾಗ ಹೀಗೂ ಮಾಡ್ಬೋದಲ್ಲ ಅಂತ ಹೇಳೋ ದೃಷ್ಟಿಯಲ್ಲಿ ಅವ ಇದಕ್ಕೆ ಬರ್ತಾನೆ. ನಮ್ದು ಉದ್ದೇಶ ಎಷ್ಟೇ, ರೈತರು ಎಲ್ಲರೂ ಬೆರಿಬೇಕು. ಎಲ್ಲರೂ ಬೆಳೆದವ್ರು ಏನ್ ಮಾಡ್ಬೇಕಂದ್ರೆ ಅವರು ಸಾವಯವವಾಗಿ ಬೆಳೆದು ಅವರು ಅವರಿಗೆ ಮನೆಗೆ ಬೇಕಾದ ತರಕಾರಿಯನ್ನು ಅವರ ತೋಟದಲ್ಲಿ ಬೆಳೆದು ಅವರು ತಿನ್ಬೇಕು ಅಂತ ಹೇಳುವ ಒಂದು ದೃಷ್ಟಿಕೋನದಲ್ಲಿ ಇದನ್ನು ಮಾಡಿದ್ದು. ತುಂಬಾ ಜನ ಇದನ್ನು ನೋಡಿ ಇದರಿಂದ ಮನ ಪರಿವರ್ತನೆ ಆಗಿ ಈ ರೀತಿಯ ಒಂದು ಕಾನ್ಸೆಪ್ಟ್ ಮಾಡುವಂತ ಹೇಳುವ ಯೋಚನೆಗೂ ಬಂದಿದ್ದಾರೆ. ಅದು ಖುಷಿಯ ವಿಚಾರ. ರೈತರು ರೈತರ ಹತ್ರ ಇದ್ದ ಮಾಹಿತಿಯನ್ನು ಹಂಚಿಕೊಂಡ್ರೆ ಒಂದು ರೀತಿಯ ರೈತರಲ್ಲಿ ವ್ಯತ್ಯಾಸವನ್ನು ನೋಡ್ಬೋದು. ಈಗ ಚಪ್ಪರ ಎಷ್ಟು ಅಗಲ ಉದ್ದ ಮಾಡುದು ಅಂತ ಹೇಳೋದು ಒಂದು ಪ್ರಶ್ನೆ ಎಲ್ರಿಗೂ ಬರ್ತದೆ. ಈಗ ಇಲ್ಲಿ 10 ಫೀಟ್, 10 ಫೀಟ್ ಅಗಲದ ಚಪ್ಪರ, ಹೀಗೆ 10 ಫೀಟ್ ಇದೆ.
ಇಲ್ಲಿಂದ ಇಲ್ಲಿಗೆ 10.
10 ಫೀಟ್ ನೋಡಿ, 10 ಫೀಟ್ ಕಾಣ್ ನೋಡಿ, 10 ಫೀಟ್ ಇರುದು. ಈಗ 10 ಫೀಟಿನ ಚೌಕದ ಚಪ್ಪರಗಳು ಇರುದು. ಈಗ ಈಗ ಇದು 20 ಫೀಟ್ ಆಗ್ತದೆ.
ಒಂದೊಂದ್ರಲ್ಲಿ 10 ಫೀಟ್. ಹೌದು, ಒಟ್ಟು ಸೇರುವಾಗ 20 ಫೀಟ್.
ಇದು 20 ಫೀಟ್ ಉದ್ದ ಆಗ್ತದೆ.
ನಾರ್ಮಲ್ 10 ಫೀಟ್. ಈಗ ಇಲ್ಲಿ ಡಿಸ್ಟೆನ್ಸ್ ಎಷ್ಟು ಇಟ್ಟಿದ್ದೀರಿ?
ಇದು ಸಹ 2 ಫೀಟ್ ಇದೆ. 2 ಫೀಟ್ ಡಿಸ್ಟೆನ್ಸ್ ನಮಗೆ ಪ್ಯಾಸೇಜ್, ಎಲ್ಲ ಕಡೆ ಪ್ಯಾಸೇಜ್ 2 ಫೀಟ್ ಇಟ್ಟದ್ದು.
ನಡೀಲಿಕ್ಕೆ.
ಅದು 2 ಫೀಟ್
ಸ್ವಲ್ಪ ಹೆಚ್ಚು ಮಾಡುವಂದ್ರೆ 1 ಫೀಟ್ ಮಾಡಬಾರ್ದು ಅಂತ ಹೇಳ್ತೀರಿ ನೀವು.
2 ಫೀಟ್ ಇಂದ ಸ್ವಲ್ಪ 2 ಫೀಟ್ 2 ಇಂಚ್ ಇದೆ.
ಸ್ವಲ್ಪ ಹೆಚ್ಚಿದೆ, ಕರೆಕ್ಟ್ ಅಲ್ಲ?
ಬೇಕು, 2 ಫೀಟ್ ಇಂದ ಮೇಲೇನೆ ಬೇಕು. ಇದು ಕಡಿಮೆ ಇದ್ರೆ ನಮಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಸರಾಗವಾಗಿ ಹೋಗ್ಲಿಕ್ಕೆ ಆಗ್ಬೇಕು ನಮಗೆ. ಹಾಗಿದ್ರೆ ಮಾತ್ರ ಇದನ್ನು ಮೇಂಟೈನ್ ಮಾಡ್ಲಿಕ್ಕೆ ಆಗ್ತದೆ. ಈಗ ಇದರ ಹುಳ ಆಗಿದೆ, ಎಂತ ಆಗಿದೆ, ಅಥವಾ ಕಟಾವು ಮಾಡುವ ಸಮಯದಲ್ಲಿ ಆಗ ಅಂತೂ ನಮಗೆ ಅದ್ರ ಹತ್ರ ಹೋಗ್ಲೇಬೇಕು.
ಅಲ್ಲ?
ಆಗ ಹೋಗ್ಲಿಕ್ಕೆ ಆದ್ರೆ ಮಾತ್ರ ಅದು ಸರಿಯಾಗುದು.
ಕರೆಕ್ಟ್. ಈಗ ಇಲ್ಲೊಂದು ಚಪ್ಪರ ಇದೆ, ಇಲ್ಲೊಂದು ಚಪ್ಪರ ಇದೆ. ಇದ್ರ ಮಧ್ಯದಲ್ಲಿ ಒಂದು ನೀವು ಈ ರೀತಿ ಒಂದು ಪ್ಯಾಸೇಜ್ ಮಾಡಿದ್ದೀರಿ. ಇದಕ್ಕೀಗ ಎಷ್ಟು ಫೀಟ್ ಇದೆ ಅಲ್ಲಿಂದ?
ಯಾವುದು? ಇದಕ್ಕೆ ಸರ್ ಒಂದು 5 ಫೀಟ್ 15 ಸೆನ್ಸ್.
15 ಸೆನ್ಸ್.
ಹೌದೌದು, 15 ಸೆನ್ಸ್ ಜಾಗ ಇದೆ.
ಈಗ ಇದ್ರಲ್ಲಿ ಎಷ್ಟು ವೆರೈಟಿಯ ತರಕಾರಿಗಳಿದೆ?
23 ವೆರೈಟಿಯ ತರಕಾರಿಗಳು ಹೀಗೆ ಇದೆ. ನಮ್ದು ಉದ್ದೇಶ 60 ವೆರೈಟಿಯ ತರಕಾರಿ ಮಾಡ್ಬೇಕು ಅಂತ. ನಮ್ಮ ತರಕಾರಿಯ ಗುರುಗಳು ಅಂತ ಹೇಳ್ಬೋದು ಹರಿಕೃಷ್ಣ ಕಾಮತ್ರ ಆಲೋಚನೆ ಕೂಡ ಹಾಗೆ. 60 ನಮ್ನೇದು ನಾನು ಗಿಡ ಕೊಡ್ತೇನೆ ಅಂತಲೂ ಹೇಳಿದ್ದಾರೆ. ಅದಕ್ಕೆ ಮತ್ತೊಬ್ರು ನಮಗೆ ಸಹಕಾರ ಕೊಡುವವರು ಈ ಸಹಜ ಕೃಷಿಯ ಯೂಟ್ಯೂಬರ್ ನಮ್ಮ ಶಿವಪ್ರಸಾದ್ ಮಲೆಬೆಟ್ಟು. ಇವರು ಕೂಡ ಇವರ ಕೈಲಾದಷ್ಟು ಗಿಡಗಳನ್ನು ತಂದು ನಮಗೆ ಕೊಡುವಂತ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ನಿಮಗೂ ಧನ್ಯವಾದಗಳು ಸರ್.
ಕರೆಕ್ಟ್.
ಇನ್ನಷ್ಟು ನಾವು ನಮ್ಮ ದೇಶಿ ಬೀಜಗಳನ್ನು ಉಳಿಸುವತ್ತ ಪ್ರಯತ್ನ ಮಾಡುವ.
ನಾವೇನಾದ್ರೂ ಸ್ವಲ್ಪ ಆದ್ರೂ ಇದ್ರ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೆ ಶುರು ಆದ್ರೆ, ನೀವ್ ಹೇಳಿದ್ರಲ್ಲ ಗುರುಗಳು ಅಂತ ಹೇಳಿ, ಅವ್ರು ಹರಿಕೃಷ್ಣ ಕಾಮತ್ರ ಅದಕ್ಕೆ ಕಾರಣ ನಮಗೂ ಕೂಡ.
ಖಂಡಿತ.
ನಾವೇನಾದ್ರೂ ಸ್ವಲ್ಪ ಓಡಾಡ್ಕೊಂಡು ಸಾವಯವ ಕೃಷಿ ಬಗ್ಗೆ ಮಾತಾಡ್ತೀವಿ ಅಂದ್ರೆ ಆ ರೀತಿ ಹಿರಿಯರು ಎಷ್ಟೋ ಜನರು ಯಾರು ಯಾರು ಮಾಡದಿದ್ದಾಗ ಇಳಿದ್ರು ನೋಡಿ, ಹೌದಲ್ಲ?
ಖಂಡಿತ ಖಂಡಿತ.
ಎಲ್ರು ಅಡಿಕೆ, ಇನ್ನೊಂದು ಅಡಿಕೆ ಬರೋ ರೋಗ, ಪೆಪ್ಪರ್ ರೋಗದ ಬಗ್ಗೆ ಯೋಚನೆ ಮಾಡಿದಾಗ ಇವರು ಜನರ ಬರೋ ರೋಗದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೊರಟರು.
ಅವರು ಒಂದು ಮಾತು ಹೇಳ್ತಾರೆ, ಅದು ನೀವು 100ಕ್ಕೆ 100 ಸತ್ಯ. ಒಂದು ತರಕಾರಿಯನ್ನು ಇವತ್ತು ಪದಾರ್ಥ ಮಾಡಿದ್ರೆ ಮತ್ತೊಮ್ಮೆ ಆ ತರಕಾರಿ ಒಂದು 10 ದಿವಸ ಬಿಟ್ಟ ನಂತರ ಅದು ಪದಾರ್ಥಕ್ಕೆ ಸಿಗ್ಬೇಕು ಅಂತ.
ಅಂದ್ರೆ ಅಷ್ಟು ವೆರೈಟಿ ಇರ್ಬೇಕು.
ಅಷ್ಟು ವೆರೈಟಿ ಬೇಕು, ಇಲ್ಲ ರುಚಿಗೂ ಹಾಗೆ ಆಗ್ತದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಜನರಿಗೆ ಮಕ್ಕಳಿಗೆ ಕೂಡ ಇವತ್ತು ಮಾಡಿದ ಬಸಳೆ ನಾಳೆ ಮಾಡಿದ ಅದು ಇಷ್ಟ ಆಗುದಿಲ್ಲ. ಇವತ್ತು ಬಸಳೆ ಮಾಡಿ ನಾಳೆ ತೊಂಡೆಕಾಯಿ ಮಾಡ್ಬೇಕು, ನಾಡ್ದು ಸೌತೆ ಮಾಡ್ಬೇಕು. ಹಾಗೆ ಹಾಗೆ ಹೋದ್ರೆ ಮಾತ್ರ ಅದು ರುಚಿ ಆಗುದು, ಅದು ಅದರಲ್ಲಿ ಒಂದು ತಿನ್ಲಿಕ್ಕೂ ಒಂದು ಅದೊಂದು ಖುಷಿ ಆಗುದು.
ಕರೆಕ್ಟ್ ಕರೆಕ್ಟ್ ಹೌದೌದು.
ಆ ರೀತಿಯ ಒಂದು ಯೋಚನೆಗಳು. ಮತ್ತೆ ನಮಗೆ ಇದರಲ್ಲಿ ಅದೇ ಸಮಸ್ಯೆಗಳಂತ ಹೇಳಿದ್ರೆ ಕೆಲವು ಹುಳಗಳ ಸಮಸ್ಯೆ, ಇದಕ್ಕೆಲ್ಲ ಟ್ರ್ಯಾಪ್ ಗಳನ್ನೆಲ್ಲ ಉಪಯೋಗಿಸುದು. ಕೆಲವು ರೀತಿಯ ಟ್ರ್ಯಾಪ್ ಗಳಿವೆ.
ನೋಡು, ತೋರ್ಸಿ.
ಅಲ್ಲಿಯ ಟ್ರ್ಯಾಪ್ ಅಲ್ಲಿ ಹುಳ ಕಾಣ್ತದೆ ಬೇಕಾದ್ರೆ.
ನೋಡುವ ನೋಡುವ.
ಅಲ್ಲಿಗೆ ಹೋಗುವ. ಈ ಟ್ರ್ಯಾಪ್.
ಇದು ಟ್ರ್ಯಾಪ್ಗಳು ನಾನು ಈಗಷ್ಟೇ ಇದನ್ನು ಕ್ಲೀನ್ ಮಾಡಿ ಇಟ್ಟದ್ದು, ಹಾಗಾಗಿ ನಿಮಗೆ ಜಾಸ್ತಿ ಕಾಣ್ಲಿಕ್ಕೆ ಅದೇ ಅದೇ, ಆದ್ರೆ ಜಾಸ್ತಿ ಸಿಗುದಿಲ್ಲ.
ಇಲ್ಲ, ಆದ್ರೆ ಬಿದ್ದಿದೆ ನೋಡಿ ಎರಡು.
ಇದು ನೋಡಿ, ಇವೆ ಒಂದು ಮೂರ್ನಾಲ್ಕು ಇವೆ. ಇವು ಫ್ರೂಟ್ ಫ್ಲೈ ಹೇಳ್ತೇವೆ.
ಓಹೋ ಹೋ.
ಈ ಫ್ರೂಟ್ ಫ್ಲೈ ಬಂದು ಇದರಲ್ಲಿ ಈ ಸ್ಮೆಲ್ಲಿಗೆ ಬಂದು ಇಲ್ಲಿ ಅಟ್ರಾಕ್ಟ್ ಆಗ್ತದೆ, ಇದರೊಳಗೆ ಬೀಳ್ತದೆ.
ಹೌದೌದು. ಹಾ ಹಾ ಹಾ
ಅಂತ ಟ್ರ್ಯಾಪ್ಗಳು ಮತ್ತೆ ಸಾವಯವ ರೀತಿಯ ಔಷಧಿಗಳು, ದನದ ಗಂಜಲ, ಗೋಕೃಪಾಮೃತ, ಕೈಬೇವು ನೀರು, ಸೆಗಣಿ, ಕೆಲವು ಸಲ ಇದು ಸಾಂಬ್ರಾಣಿ, ಸಾಂಬ್ರಾಣಿಯ ಸೊಪ್ಪನ್ನು ಗ್ರೈಂಡ್ ಮಾಡಿ ಅದರದ್ದು ರಸನು ಸ್ಪ್ರೇ ಮಾಡ್ಲಿಕ್ಕೆ ಆಗ್ತದೆ.
ಹಾ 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 ಹಾ. ಹ್ಮ್ ಹ್ಮ್. ಓ,
ಅದು ಒಂದು ರೀತಿಯಲ್ಲಿ ಕಂಟ್ರೋಲ್ ಬರ್ತದೆ.
ಅಂದ್ರೆ ಔಷಧಿಯನ್ನು ನೀವು ಇಲ್ಲೇ ರೆಡಿ ಮಾಡಿ ಇಟ್ಟಿದ್ದೀರಿ?
ನಾವು ಬೇಕಾದಾಗೆ ಬೇಕಾದಾಗೆ ರೆಡಿ ಮಾಡಿಕೊಂಡು ಹೋಗ್ಬೇಕು, ಬೇಕಾದಾಗೆ ಸ್ಪ್ರೇ ಮಾಡಿಕೊಳ್ಬೇಕು. ಜೊತೆಗೆ ಹೊಗೆಸೊಪ್ಪು ನೀರು, ಬೂದಿ, ಇಂಥದೆಲ್ಲ ಮಿಕ್ಸರ್ಗಳನ್ನು ಪ್ರತಿನಿತ್ಯ ಒಂದೊಂದು ರೀತಿಯ ಸಾವಯವ ಔಷಧಿಗಳನ್ನು ಕೊಡ್ತಾ ಹೋಗ್ಬೇಕಾಗ್ತದೆ ಕೆಲವು ಸಂದರ್ಭಗಳಲ್ಲಿ.
ಹಾ ಹಾ ಹಾ.
ಮತ್ತೆ ಇದೆಲ್ಲ ಜಾಗ ಇನ್ನೀಗ ತರಕಾರಿ ಮಾಡ್ಲಿಕ್ಕೆ, ಫೀಲ್ಡ್ ಮಾಡ್ಲಿಕ್ಕೆ ವಿಪರೀತ ಮಳೆಯಿಂದಾಗಿ ಲೇಟ್ ಆಯ್ತು.
ಇನ್ನು ಈಗ ಇನ್ನು ಫಿಲ್ ಮಾಡ್ಲಿಕ್ಕೆ. ಹಾ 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 ಹಾ.
ಈಗ ಮಳೆಗೆ ಆಗುವಂತ ತರಕಾರಿಯನ್ನು ಮಾಡಿದ್ದೇವೆ.
ಕರೆಕ್ಟ್.
ಇನ್ನೀಗ ಮಳೆ ಬಿಟ್ಟಾಗ ಆಗುವಂತ ತರಕಾರಿಯನ್ನು ಮಾಡ್ಲಿಕ್ಕೆ ಈಗ ಜಾಗ ರೆಡಿ ಮಾಡ್ತಾ ಇರುವುದು.
ಹಾ. ಈಗ ಈ ಬಸಳೆ ದುಂಬಕ್ಕೆ ಏನು ಯೋಚನೆ ಮಾಡಿಲ್ಲ ಪರ್ಮನೆಂಟ್ ಆಗಿರೋದು?
ಇಲ್ಲ, ಇದಕ್ಕೆ ವೆಲ್ಡಿನ ಸಿಸ್ಟಮ್ ಅಲ್ಲಿ ಮಾಡ್ಬೋದು.
ಹಾ
ಬಸಳೆ ಚಪ್ಪರವನ್ನು ಈ ತರಕಾರಿ ತೋಟದಿಂದ ಹೊರಗೆ ಮಾಡಬೇಕು ಅಂತ ಹೇಳುವ ಒಂದು ಆಲೋಚನೆ.
ಹಾ ಹಾ ಹಾ.
ಹಾಗೆ ಈ ವರ್ಷ ಇದರಿಂದ ಅದನ್ನು ಹೊರಗೆ ಮಾಡ್ಬೇಕು. ಇಲ್ಲಿ ಮತ್ತೆ ಬೇರೆ ವೆರೈಟಿ ಮಾಡಿ, ಉದಾಹರಣೆಗೆ ಬೀಟ್ರೂಟ್ ಚೆನ್ನಾಗಿ ಆಗ್ತದೆ ನಮ್ಮ ಊರಲ್ಲಿ.
ಹೌದೌದೌದು.
ಮೂಲಂಗಿ ಬಾರಿ ಅದ್ಭುತ ಇದೆ ಮೂಲಂಗಿ. ನಾವು ಪೇಟೆಯಿಂದ ತಂದ ಮೂಲಂಗಿಯಿಂದಲೂ ರುಚಿ ತುಂಬಾ ಚಂದ ಇದೆ.
ಕರೆಕ್ಟ್ ಕರೆಕ್ಟ್. ಅಂದ್ರೆ ಆ ಸ್ಮೆಲ್ ಬರಲ್ಲ ನಮ್ಮ ಮಣ್ಣಲ್ಲಿ.
ಬರುದಿಲ್ಲ ಬರುದಿಲ್ಲ ಬರುದಿಲ್ಲ, ಖಂಡಿತ.
ನಾನು ಕಳೆದ ಬಾರಿ ಬೆಳೆದಿದ್ದೆ, ಸುಮಾರು 1.5 ಫೀಟ್ ಎಲ್ಲ ಬಂದಿತ್ತು.
ಹಾ ಹಾ ಹಾ.
ಇನ್ನೊಂದು ನಂಗೆ ವಿಶೇಷ ಅನ್ಸಿದ್ದು ಸ್ನೇಹಿತರೆ, ಇವ್ರದ್ದು ಕಡಮ್ಮಾಜೆ ಫಾರ್ಮ್ ಅಂತ ಹೇಳಿ ತುಂಬಾ ಫೇಮಸ್ ಆಗಿರುವಂತದ್ದು ಕೋಳಿಯ ವ್ಯಾಪಾರಕ್ಕೋಸ್ಕರ. ಇವರ ಊರಿನ ಕೋಳಿಯಲ್ಲಿ ಈ ಭಾಗದಲ್ಲಿ ಬ್ರ್ಯಾಂಡ್ ದೊಡ್ಡ ಪ್ರಮಾಣದಲ್ಲಿ ಈ ಭಾಗದಲ್ಲಿ ಊರು ಕೋಳಿ ಎಲ್ಲವನ್ನು ಕೂಡ ವ್ಯಾಪಾರ ಮಾಡ್ತಾರೆ. ಮನೆಯಲ್ಲಿ ಇವ್ರದ್ದು ಕೋಳಿ ಫಾರಂ ಎಲ್ಲ ಇದೆ. ಆದ್ರೆ ಇವ್ರು ಎಲ್ರಿಗೂ ಕೋಳಿ ತಿನ್ಸಿ ಇವರು ಸರಿ ತರಕಾರಿ ರೆಡಿ ಮಾಡಿ ಇಟ್ಟಿದ್ದಾರೆ ಅಲ್ಲ ಜೀಪನ್ನ.
ಹಾಗೆಂತ ಇಲ್ಲ, ಯಾವುದೇ ಒಂದು ಕೈಯಲ್ಲಿ ಚಪ್ಪಾಳೆ ತಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಕೋಳಿ ಮಾತ್ರ ತಿಂದ್ರೆ ಒಂದು ರೀತಿಯ ಮಾತ್ರ ಶರೀರಕ್ಕೆ ಬೇಕಾದಂತಹ ಪ್ರೋಟೀನ್ ಅಂಶ ಸಿಗ್ತದೆ.
ಹ್ಮ್ ಹ್ಮ್.
ತರಕಾರಿಯನ್ನು ಬೆಳೆಯುವ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ನಾವು ಕೋಳಿ ಮಾಂಸದ ಪ್ರಿಯರಂತಲೇ ನಮ್ಮನ್ನು ಜನರು ಒಂಥರ ಟ್ರೀಟ್ ಮಾಡ್ತಾರೆ.
ಗುರುತು.
ಅದು ಅಲ್ಲ, ನಾವು ಮಿಶ್ರಾಹಾರಿಗಳು ಅಂತ ಹೇಳುದು ತೋರಿಸುವ ಅಂತ ಹೇಳುದು ಒಂದು ಮತ್ತೊಂದು ವಿಚಾರ.
ಹಾ.
ಖುಷಿ ಇದೆ ಸರ್ ಇದರಲ್ಲಿ, ತರಕಾರಿಯಲ್ಲಿ ಒಂದು ಖುಷಿ ಇದೆ.
ಕರೆಕ್ಟ್ ಕರೆಕ್ಟ್.
ಅದೇ ರೀತಿ ಅರಶಿನ, ಶುಂಠಿ ಎಲ್ಲ ಇದರ ಬೇಲಿಯಿಂದ ಹೊರಗಡೆ ಮಾಡಿದ್ದು.
ಹಾ ಹಾ. ಅಲ್ಲ.
ಆ ರೀತಿಯಲ್ಲಿ ನಡೀತಾ ಇದೆ ವ್ಯವಹಾರಗಳು, ವ್ಯವಸ್ಥೆಗಳೆಲ್ಲ.
ಹಾ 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 ಹಾ. Correct correct correct. ಈಗ ಈ ಬಯ್ಯನವರು ಎದ್ದು ಬಿದ್ದು ಕೆಲಸ ಮಾಡ್ತಿದ್ದಾರೆ, ನೀವಿದ್ದೀರಿ ಅಂತ ಹೇಳಿಯಾ?
ಖಂಡಿತ. ಇಲ್ಲಪ್ಪ, ಕೆಲಸದಲ್ಲಿ ನಿಯತ್ತಿ, ಕೆಲಸ ಚೆನ್ನಾಗಿ ಮಾಡ್ತಾರೆ.
ಪಾಪ ಅವ್ರಿಗೆ ಅರ್ಥ ಆಗದೆ ಇರೋದು ಅಲ್ಲ, ಅವ್ರಿಗೆ ಅರ್ಥ ಆಗದೆ ಇದ್ದು ಒಳ್ಳೇದಾಯ್ತು. ಇಲ್ಲಾಂದ್ರೆ ನನಗೆ ಇವನು ಎತ್ತಿ ಕಾಡ್ತಿದ್ದಾನೆ ಅಂತ ಆಗ್ಬೋದು ಅವರಿಗೆ ಪಾಪ. ಅಲ್ಲ, ಹೇಗೆ ಕೆಲಸ ಮಾಡ್ತಾರೆ ಇದಕ್ಕೆಲ್ಲ?
ಇಲ್ಲ ಇಲ್ಲ,
ಹೇಗೆ ಕೆಲಸ ಮಾಡ್ತೀರಿ ನಿಮ್ ಫ್ಯಾಮಿಲಿ ಅವರೆಲ್ಲ?
ಕೆಲಸ ನಾವೊಂದು ಒಂದು ನಮ್ಮ ಹತ್ರ ಒಂದು 10-15 ವರ್ಷದಿಂದ ಈಚೆ ಉತ್ತರ ಭಾರತದವರೇ ಹೆಚ್ಚಾಗಿ ಕೆಲಸಕ್ಕೆ. ಮುಂಚೆ ಒಂದು ನೀವು ವಿಡಿಯೋ ಮಾಡಿದಲ್ಲಿ ಅವರನ್ನು ತೋರಿಸಿದ್ದೀರಿ. ಹಾಗೆ ಅದಕ್ಕೆ ಕಮೆಂಟ್ ನೋಡಿದ್ದೆ, ಊರಿನವರಿಗೆ ಕೆಲಸ ಕೊಡಪ್ಪ, ಅವರಿಗೆ ಕೆಲಸ ಕೊಡ್ತಿ ಅಂತ ಕೊಟ್ಟಿದ್ದೆ.
ಮೀನಿದ್ರಲ್ಲಿ.
ಮೀನಿದರಲ್ಲಿ. ಅದು ಖಂಡಿತ ವಿಚಾರ ಹೌದು. ಊರಿನವರು ನಿಯತ್ತು ಇವ್ರ ಹಾಗೆ ಬರುವವರಿದ್ರೆ ಯಾವತ್ತೂ ಕೆಲಸ ನಾವು ಕೊಡಬಹುದು. ಅಂದ್ರೆ ಇಲ್ಲಿ ಸಮಸ್ಯೆಗಳೆಂತ ಹೇಳಿದ್ರೆ, ಊರಿನವರಿಗೆ ಅವ್ರದೇ ಆದ ಸಮಸ್ಯೆಗಳಿರ್ತಾರೆ. ನಮಗೆ ನಮ್ಮ ವ್ಯವಸ್ಥೆಗಳು ಹೇಗೆ ಅಂತ ಹೇಳಿದ್ರೆ, 108 ಆಂಬುಲೆನ್ಸ್ ತರ ನಮಗೆ 365 ದಿವಸವೂ ಜನ ಬೇಕು. ರಜೆ ಅಂತ ಹೇಳುದು ನಮ್ಮ ಹತ್ರ ಭಾರಿ ಕಡಿಮೆ. ಯಾಕಂದ್ರೆ ಈ ಕೋಳಿ ವ್ಯವಹಾರ ಬಾಕಿ ವ್ಯವಸ್ಥೆಗಳಿದ್ದರಿಂದ ನಮ್ಮ ಹತ್ರ ರಜೆ ಅಂತ ಹೇಳುದಿಲ್ಲ. ಹಾಗಾಗಿ ನಮಗೆ ಊರಿನ ಜನರನ್ನೇ ಬರೇ ಅವರನ್ನೇ ನೇಮಿಸಿದ್ರೆ ಕಷ್ಟ ಆಗ್ತದೆ. ಅದಕ್ಕೆ ಬೇಕಾಗಿ ಉತ್ತರ ಭಾರತದ ಹುಡುಗರು ನಮ್ಮ ಹತ್ರ ಇದ್ದಾರೆ. ಇದು ಮನೆ ತರ ಇದೆ, ಅವರು ಬರ್ತಾರೆ ಹೋಗ್ತಾರೆ, ಎಲ್ಲ ನಡೀತದೆ ವ್ಯವಸ್ಥೆಗಳು. ಅದರಲ್ಲಿ ಒಂದು ಖುಷಿ ಇದೆ. ಒಂದು 30 ಜನ ನಮ್ಮ ಹತ್ರ ಇದ್ದಾರೆ. ಒಂದು ಕಡೆಗೆ ವಿಚಾರ ಇಷ್ಟೇ, ಲಾಭ ಎಷ್ಟು ಅಂತ ಹೇಳುವ ಪ್ರಶ್ನೆ. ಲಾಭದ ದೃಷ್ಟಿಯನ್ನು ಯೋಚನೆ ಮಾಡ್ಲಿಕ್ಕೆ ಕೃಷಿಯಲ್ಲಿ ತುಂಬಾ ಕಷ್ಟ. ಖುಷಿಯನ್ನು ವಿಚಾರ, ಖುಷಿಯ ವಿಚಾರವನ್ನು ಮಾತ್ರ ಇದರಲ್ಲಿ ಯೋಚನೆ ಮಾಡಬೇಕು. ಕಡೆಗೆ ಖುಷಿ ಪಡೋದಿಷ್ಟೇ. 60-30 ಜನರು ಇದ್ದು ಆ 30 ಜನರ ಫ್ಯಾಮಿಲಿ ಅಲ್ಲಿ ನಮ್ಮಿಂದ ಅವರ ಜೀವನ ನಡೀತಿದೆ, ಆ 30 ಜನರಿಂದ ನಮ್ಮ ಜೀವನ ನಡೀತಿದೆ. ಇದು ನಮಗೆ ಖುಷಿಯ ವಿಚಾರ. ಬರುದು ಹೋಗುದೆಲ್ಲ ಫ್ಲೈಟ್ ಈಗ ಹುಡುಗರು.
ಹೌದಾ?
ಅಂತ ನಾವು ಯಾವಾಗ ಹೋಗುದು ಗೊತ್ತಿಲ್ಲ ಫ್ಲೈಟ್ ಅಲ್ಲಿ, ಅವರಿಗೆ ಬರುದು ಹೋಗುದೆಲ್ಲ ಫ್ಲೈಟ್ ಅಂತ ಅಂತ ವಿಚಾರಗಳು.
ಪಿಕಪ್ ಆಗಿದಾರಾ? ನೀವು ಫ್ಲೈಟ್ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ 3 ತಿಂಗಳಿಗಿಂತ ಮೊದಲೇ ಬುಕ್ ಮಾಡ್ತಾರ ಅಂತ, 2 ತಿಂಗಳಿಗಿಂತ ಮೊದಲೇ ಸ್ವಲ್ಪ ಕಮ್ಮಿ ಆಗ್ತದಲ್ಲ.
ಇಲ್ಲ, ನಾವು ಅದೇ ಹೇಗೆ ಬೇಕು ಅಂತ ಆ ರೀತಿಯಲ್ಲಿ ಬುಕ್ ಮಾಡುದು. ಬುಕ್ ಮಾಡಿ ಅವರನ್ನು ಬೇಕಾದಾಗೆ.
ಅಂದ್ರೆ ಅಸ್ಸಾಮಿಗೆ ಒಂದು 3 ತಿಂಗಳಿಗೆ 2 ತಿಂಗಳಿಗೆ ಮೊದಲಾದ್ರೂ 4,000 ರೂಪಾಯಿಗೆ ಏನಾಗ್ತದಂತಲ್ಲ?
ಇಲ್ಲ, ಸಾಧಾರಣ ನಾವು ಈಗ ಸಾಧಾರಣ 10ರಿಂದ 15 ಸಾವಿರವರೆಗೂ ಸಿಗ್ತದೆ. ಆದ್ರೆ ಆ ದಿವಸ ಅಂತಲೇ ಫಿಕ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ, ನಾವು ಒಂದ್ ತಿಂಗಳಲ್ಲೇ ಫಿಕ್ಸ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅಲ್ಲಿ ವ್ಯವಸ್ಥೆಗಳು ಹಾಗಿದೆ. ಇವತ್ತು ಬರ್ತೇನೆ ಅಂತ ಹೇಳಿದ್ರೆ ಅವು ಬೆಳಿಗ್ಗೆ ಆಗುವಾಗ ಅವ ಕ್ಯಾನ್ಸಲ್ ಆಗ್ಲಿಕ್ಕೂ ಸಾಕು. ಅಂದ್ರೆ ಅದರ ಒಳಗೆ ತುಂಬಾ ವಿಚಾರಗಳಿವೆ. ಹಾಗಾಗಿ
ಹೋದ್ರೆ ಬರ್ತಾರಾ?
ಅದೇ ಸಮಯದಲ್ಲಿ ಬರುದಂತಿಲ್ಲ. ಅವರಿಗೆ ಯಾವಾಗ ಅಲ್ಲಿ ಕಷ್ಟ ಆಗ್ತದೆ ಅವತ್ತು ಬರ್ತಾರೆ. ಉದಾಹರಣೆಗೆ ಹೇಳ್ಬೇಕಾದ್ರೆ, ನಾವು ಅವರನ್ನು ಬಂದಾಗ ಹೀಗೆ ಒಂದು ಮಾತು, ಅವರನ್ನು ತೂಕ ಮಾಡಿ ನೋಡಿದ್ರೆ ಒಂದು 40 ಕೆಜಿ, 30 ಕೆಜಿ, 28 ಕೆಜಿ ಹೀಗೆ ಇರ್ತದೆ ಬಾಡಿ ವೇಟ್. ಇಲ್ಲಿ ಒಂದು ವರ್ಷ ಕೆಲಸ ಮಾಡಿ ಇಲ್ಲಿಂದ ಹೋಗುವಾಗ 70 ಕೆಜಿ, 80 ಕೆಜಿ ಬಾಡಿ ತೂಕ ಆಗ್ತಾರೆ. ಅಂದ್ರೆ ಆ ಖುಷಿ ಇದೆ, ನಮಿಗೂ ಆ ಖುಷಿ ಇದೆ, ಅವರಿಗೆ ಆ ಖುಷಿ ಇದೆ. ಆ ಖುಷಿಯಲ್ಲಿ ಅವರು ಮತ್ತೆ ಮತ್ತೆ ಇಲ್ಲಿಗೆ ಬರ್ತಾರೆ.
ನೋಡಿ ಸ್ನೇಹಿತರೆ, ಈ ಬಾರಿ ದೊಡ್ಡ ಪ್ರಮಾಣದಲ್ಲಿ ಕೈತೋಟಕ್ಕೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಜೆಪಿ ನಾವು ನಿಮ್ಮಂತ ಎಲ್ಲ ಕೃಷಿಕರಿಗೆ ಈ ರೀತಿ ಒಂದು 7-8 ಬಗೆಯ ತರಕಾರಿ ಗಿಡಗಳನ್ನು ಕೊಡ್ತಾ ಇದ್ದೇವೆ. ಟೊಮೆಟೊ, ಬದನೆ, ಮೆಣಸಿನ ಗಿಡಗಳೆಲ್ಲ. ಅದರೊಟ್ಟಿಗೆ ಈ ಬಾರಿ ನಾನೊಂದು ವಿಶೇಷ ಯೋಚನೆ ಮಾಡಿದೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಟೆಂಟ್ ಕ್ರಿಯೇಟರ್ಗಳಿದ್ದಾರೆ, ನನ್ನಂತ ಯೂಟ್ಯೂಬರ್, ಅವರನ್ನು ಸುಮಾರು 25 ಜನರನ್ನು ಪಟ್ಟಿ ಮಾಡಿ ಅವ್ರ 25 ಜನರಿಗೂ ಕೈತೋಟಕ್ಕೆ ಗಿಡಗಳನ್ನು ಕೊಡ್ತಾ ಇದ್ದೇನೆ. ಅಂದ್ರೆ ಅವರೊಂದಷ್ಟು ಜನರಿಗೆ ಅವೇರ್ನೆಸ್ ಮಾಡುವಂಥದ್ದು. ಇಲ್ಲಿ ಯಾರೋ ನನ್ನ ಹತ್ರ ಗಿಡ ತಗೋಬೇಕು, ಬೀಜ ತಗೋಬೇಕು ಅಂತಲ್ಲ, ಇಲ್ಲಿ ನೀವು ನಿಮ್ಮ ಮನೆಯಲ್ಲಿ ಕೃಷಿಯನ್ನು ಮಾಡಬೇಕು. ಅದಕ್ಕೋಸ್ಕರ ಇವ್ರದ್ದು ಫೋನ್ ನಂಬರ್ ಇದ್ರಲ್ಲಿ ಇರ್ತದೆ. ರಾತ್ರಿ 7 ಗಂಟೆಯಿಂದ 9 ಗಂಟೆ ಒಳಗೆ ನೀವು ಕಾಲ್ ಮಾಡ್ಬೋದು. ಮತ್ತು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಇಂಥದ್ದು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿಗೆ ಬಂದು ನೀವು ಒಂದ್ಸಲ ನೋಡ್ಬೇಕು. ಇದನ್ನು ಕ್ವಶನ್ ಅಲ್ಲಿ ಅಥವಾ ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಗೊತ್ತಾಗಲ್ಲ. ಇದು ಜಸ್ಟ್ ಒಂದು ಸಣ್ಣ ಸ್ಯಾಂಪಲ್ ತೋರಿಸಿರೋ ಒಂದು 10%, 90% ನೀವೇ ಇಲ್ಲಿ ಕಣ್ಣಾರೆ ನೋಡಿದಾಗ ನಿಮಗೆ ಅನುಭವ ಬರ್ತದೆ. ಅದಕ್ಕೋಸ್ಕರ ನೀವು ಒಂದು ಬಾರಿ ನಿಮ್ಮ ಹೆಲ್ತ್ಗೋಸ್ಕರ, ನಿಮ್ಮ ಫ್ಯಾಮಿಲಿ ಹೆಲ್ತ್ಗೋಸ್ಕರ, ನೀವು ನಾಳೆ ಆಸ್ಪತ್ರೆಯಲ್ಲಿ ಮಲಗಬಾರ್ದು ಅನ್ನೋಂಥ ಕಾರಣಕ್ಕೋಸ್ಕರ ಈ ಜಾಗಕ್ಕೆ ಬರಬೇಕು, ಇದನ್ನು ನೋಡಬೇಕು. ನೋಡಿ ನಿಮಗೆ ಒಂದು ವಿಶೇಷ ಅನುಭವ ಬರ್ತದೆ. ಅದೇ ರೀತಿಯಲ್ಲಿ ಮುಂದಕ್ಕೆ ಈ ರೀತಿಯ ಬೇರೆ ಬೇರೆ ಕೈ ತೋಟಗಳನ್ನು ಮಾಡ್ತೇನೆ. ನಿಮ್ಗೆ ಯಾವ್ದು ನಿಯರ್ ಇದೆ ಅಲ್ಲಿ ಹೋಗಿ ನೋಡಿ. ಅದೇ ರೀತಿಯಲ್ಲಿ ಈ ಬಾರಿ ನಮ್ಮ ಬೆಳ್ತಂಗಡಿ ಶಾಸಕರು ಹರೀಶ್ ಪೂಂಜರು, ಗುರುರಾಜ್ ಗಂಟಿಹೊಳೆ ಅಂತ ಹೇಳಿ ಬೈಂದೂರು ಶಾಸಕರು, ಈ ರೀತಿ ಸುಮಾರು ಒಂದು ಮೋಹನ್ ಆಳ್ವರ ತಮ್ಮ ಅವರ ಮನೆಯಲ್ಲೆಲ್ಲ ಒಂದು 20 ಕಡೆಯಲ್ಲಿ ಈ ರೀತಿದ್ದು ನಾನು ಮಾಡ್ತಿದ್ದೀನಿ ಅಲ್ಲಲ್ಲಿ ಜನರಿಗೆ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡುವಾಗೆ. ಇದೆಲ್ಲ ಒಂದು ರೀತಿಯಲ್ಲಿ ಸಮಾಜದ ಕೆಲಸ ಅಂತ ಮಾಡ್ತಿರೋದು ಜೆಪಿ ಅನ್ನ. ನೀವು ಕೂಡ ನಿಮ್ಗೆ ಕಮರ್ಷಿಯಲ್ ಯೋಚನೆ ಮಾಡೋದು ಅಂತ ಹೇಳಿದ್ರೆ ಹೋಗುವಾಗ ನಿಮ್ಮ ಗಾಡಿಯಲ್ಲಿ ತರಕಾರಿ ಅಂತ ಹೇಳಿದ್ರೆ ಮೂಟೆ ಮೂಟೆ ತಂದು ಇಲ್ಲಿ ಹಾಕ್ಬೋದು. ಅದು ಸಂತೆಗೆ ಹೋಗುವಾಗ ಅಲ್ಲಿ ಕಮ್ಮಿಗೆ ಸಿಗ್ಬೋದು ನಿಮ್ಗೆ 30 ಜನರಿಗೆ ತರಕಾರಿಗೆ. ಆದ್ರೆ ಅದರ ಬಗ್ಗೆ ಒಂದು ಕಾಳಜಿ ಪಟ್ಟು ನೀವು ಇಡೀ ಫ್ಯಾಮಿಲಿ ಸೇರ್ಕೊಂಡು ಮಾಡ್ತಿದ್ರಿ. ನಿಮ್ಮ ಅಣ್ಣ ಜೆ ಪಿ ಅವರು, ತಮ್ಮ, ಅವರೆಲ್ಲರೂ ಒಟ್ಟು ಸೇರ್ಕೊಂಡು ನೀವು ಮಾಡ್ತಿದ್ರಿ.
ನಮ್ಮ ತಮ್ಮ, ನಾವು ಅದೇ
ನಿಮಗೆ ನಮ್ಮ Sampoorna Sahaja Krishi ಕಡೆಯಿಂದ ಧನ್ಯವಾದಗಳು. ಅದೇ ರೀತಿಯಲ್ಲಿ ಇನ್ನೊಂದಷ್ಟು ಜನರಿಗೆ ಇನ್ಸ್ಪೈರ್ ಒಂದು ಮಾಡುವಂತ ಕೆಲಸಗಳು, ಎಷ್ಟೋ ಸವಾಲುಗಳು ಬರ್ತದೆ, ಸಮಸ್ಯೆಗಳು ಬರ್ತದೆ, ಅದನ್ನು ಎದುರಿಸಿಕೊಂಡು ಮತ್ತೆ ಜನರಿಗೆ ತೋರಿಸುವುದಿಲ್ಲ, ಅದು ಸಾಮಾನ್ಯ ವಿಷಯ ಅಲ್ಲ. ಯಾರಾದ್ರೂ ಆಫೀಸಲ್ಲಿ ಇನ್ನೊಂದು ಕಡೆ ಕೆಲಸ ಮಾಡೋದೆಲ್ಲ ತುಂಬಾ ಈಸಿ, ಆದ್ರೆ ಇದು ಪ್ರತ್ಯಕ್ಷ ಫೀಲ್ಡ್ ಅಲ್ಲಿ ಎಷ್ಟೋ ಜೀವಿಗಳ ಮಧ್ಯದಲ್ಲಿ ಕೆಲಸ ಮಾಡೋದು ದೊಡ್ಡ ಕೆಲಸ. ಅದನ್ನು ನೀವು ಮಾಡ್ತಿದ್ರಿ, ನಿಮಗೆ ಧನ್ಯವಾದಗಳು.
ಮತ್ತೊಂದು ವಿಚಾರ ಹೇಳ್ಬೇಕಂದ್ರೆ, ಎಲ್ಲ ಮೊಬೈಲ್ ಯುಗ, ಎಲ್ಲರ ಕಂಪ್ಲೇಂಟ್ ಪೇರೆಂಟ್ಸ್ ಗಳದಂತೆ ಮಕ್ಕಳು ಮೊಬೈಲ್ ಬಿಟ್ಟು ಬೇರೆ ಕೆಲಸಕ್ಕೆ ಬರುವುದಿಲ್ಲ ಅಂತ ಹೇಳುದು.
ಹೇಳಿ ಸರ್, ಹೇಳಿ.
ಖಂಡಿತ ನೀವು ನಿಮ್ಮ ಮನೆಯಲ್ಲಿ ಒಂದು ಕೃಷಿ ತೋಟ ಮಾಡಿ, ಕೃಷಿ ತೋಟದ ಜೊತೆ ತರಕಾರಿ ತೋಟ ಮಾಡಿ, ಆ ತರಕಾರಿ ತೋಟಕ್ಕೆ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬನ್ನಿ. ಬೆಳಿಗ್ಗೆ ಸಾಯಂಕಾಲ ಎಷ್ಟು ಹೊತ್ತಿಗೆ ಟೈಮ್ ಇದೆ ಅವರ ವರ್ಕ್, ಶಾಲೆ ವರ್ಕ್ ಆದ್ರೆ ಒಂದ್ ಸ್ವಲ್ಪ ಹೊತ್ತು ಇದಕ್ಕೆ ಮೀಸಲಿಡಿ. ಖಂಡಿತ ಆ ಮಕ್ಕಳು ಮೊಬೈಲ್ ಅನ್ನು ದೂರ ಮಾಡ್ತಾರೆ. ಒಂದು ಗಿಡ ಬೆಳೆಯುವುದು ಹೇಗೆ, ಹೂ ಬಿಡುವುದು ಹೇಗೆ, ಇದು ಪ್ರಾಕ್ಟಿಕಲ್ ಆಗಿ ಇದು ಪ್ರೂವ್ ಆದ್ದು. ನಮ್ಮ ಮನೆಯಲ್ಲಿ ನಾವು ಕುಟುಂಬ, ನಾನು, ನನ್ನ ಮಿಸ್ಸಸ್, ನನ್ನ ತಮ್ಮ, ತಮ್ಮನ ಮಿಸ್ಸಸ್, ಅಮ್ಮ, ನಮ್ಗೆ ಇಬ್ಬರಿಬ್ಬರು ಮಕ್ಕಳು. ನಾವು ಜೊತೆಯಲ್ಲಿ ಇದರೊಳಗೆ ಸೇರ್ತೇವೆ. ನಾವು 8 9 14 ಜನ, ನಾವು 8 ಜನ 9 ಜನ ನಾವು ಒಟ್ಟಿಗೆ ಇದರೊಳಗೆ ಸೇರ್ತೇವೆ. ಸೇರಿಯಾಗ ಏನಾಗ್ತದೆ ಅಂದ್ರೆ ಒಂದು ವಿಶೇಷ ರೀತಿಯ ಇಲ್ಲಿ ಒಂದು ಸಂವಾದ ನಮ್ಮೊಳಗೆ ನಡೀತದೆ, ಒಂದು ಮನಸ್ಸು ಒಂದಾಗ್ತದೆ, ಕುಟುಂಬ ಗಟ್ಟಿಯಾಗ್ತದೆ. ಈ ದೃಷ್ಟಿಯಲ್ಲಿ ಇದು ಮತ್ತು ಒಂದು ಫ್ಯಾಮಿಲಿ ಬಾಂಡಿಂಗ್ ಅನ್ನು ಒಳ್ಳೇದಾಗಿ ಕ್ರಿಯೇಟ್ ಮಾಡ್ತದೆ. ಹಾಗಾಗಿ ಮಕ್ಕಳನ್ನು ಕೃಷಿ ತೋಟದತ್ತ, ಅದೇ ಕೈ ತೋಟದತ್ತ, ತರಕಾರಿ ತೋಟದತ್ತ ಕರೆತನ್ನಿ, ಮಕ್ಕಳಿಗೆ ಪ್ರೋತ್ಸಾಹ ಕೊಡಿ, ಮಕ್ಕಳಿಗೆ ಇದರ ಬಗ್ಗೆ ತಿಳುವಳಿಕೆ ಕೊಡಿ. ಒಂದು ಸುಸ್ಥಿರ ಸಮಾಜವನ್ನು ಎಲ್ಲರೂ ಜೊತೆಯಾಗಿ ಸೇರಿ ನಿರ್ಮಿಸೋಣ. ಅದೇ ಸಂಕಲ್ಪ ನಮ್ಮ ಸರಿದು ಕೂಡ ಸಹಜ ಕೃಷಿ ಯೂಟ್ಯೂಬ್ ಚಾನೆಲ್ನ ಮೂಲ ಉದ್ದೇಶನೂ ಅದೇ. ರೈತರು ಕೃಷಿಯನ್ನು ಸ್ವಾವಲಂಬನ ರೀತಿಯಲ್ಲಿ ಮಾಡಬೇಕು ಮತ್ತು ಎಲ್ಲರೂ ಅದರಲ್ಲಿ ಭಾಗಿಯಾಗಬೇಕು ಅಂತ ಹೇಳುವ ಉದ್ದೇಶದಲ್ಲಿ ಇವರು ಎಷ್ಟು ಕಷ್ಟ ಬಂದು ಊರೂರು ಓಡಿ ವಿಡಿಯೋಗಳನ್ನು ಮಾಡ್ತಾರೆ. ತುಂಬಾ ಚೆನ್ನಾಗಿ ವಿಡಿಯೋಗಳು ಕೂಡ ಮೂಡಿ ಬರ್ತಿದೆ. ಅದರಲ್ಲಿ ಜಾಸ್ತಿ ವಿಚಾರ ಉತ್ಪ್ರೇಕ್ಷೆ ಎಲ್ಲ ಜಾಸ್ತಿ ಇಲ್ಲ, ಯಾವ್ದು ನೈಜತೆ ಇದೆ ಆ ನೈಜತೆಯಲ್ಲಿ ಇವರು ಹೇಳ್ತಾರೆ. ಅದು ನಮಗೂ ಖುಷಿ ಕಂಡದ್ದು. ನಮ್ಮ ಹತ್ರ ಅದು ಅಂತ ತುಂಬಾ ಸವಾಲುಗಳು ನಮಿಗೂ ಬರ್ತದೆ, ಎಷ್ಟು ಲಾಭ ಇದೆ, ಏನಿದೆ, ಅದು ಇದೆ ಅಂತ. ಅದು ಸೆಕೆಂಡ್ ಚಾಪ್ಟರ್, ಹೇಗೆ ಮಾಡ್ತೀರಿ ಅಂತ ಹೇಳೋದು ಫಸ್ಟ್ ಚಾಪ್ಟರ್. ಆ ರೀತಿಯಲ್ಲಿ ಇದು ನಡೀತಾ ಇದೆ. ತುಂಬಾ ಖುಷಿಯಾಗಿದೆ ಸರ್.
ಓಕೆ ಸರ್, ಧನ್ಯವಾದಗಳು. ನೀವು ಮಕ್ಳಿಗೆ ಕೆಲಸ ಕೊಡಬೇಕು ಅಂತ ಹೇಳಿದ್ರಿ. ನಾನು ಈ ಬಾರಿ ಅಕ್ಟೋಬರ್ ರಜೆಯಲ್ಲಿ ಕೆಲಸ ಕೊಟ್ಟ ಮಕ್ಳು ಹೇಳ್ತಿದ್ರು, ನಿರ್ದಿ ಶಾಲೆ ಹೋತಾನೆ ಅಂತ ಹೇಳಿ. ಅಷ್ಟು ಕೆಲಸಗಳು.
ಅದು ಇವತ್ತು ಹೇಳ್ಬೋದು ಅವರು, ಆದ್ರೆ ಮುಂದೊಂದು ದಿನ ಅವರ ಸ್ವಂತ ಕಾಲಲ್ಲಿ ನಿಂತಾಗ ನಿಮ್ಮನ್ನು ಅವರು ಸ್ಮರಿಸ್ತಾರೆ.
ಕರೆಕ್ಟ್.
ನನಗೆ ಸರ್ ಅವತ್ತು ಕಲಿಸಿಕೊಟ್ಟಿದ್ದಾರೆ, ಇವತ್ತು ನಾನು ಮಾಡ್ತಾ ಇದ್ದೇನೆ ಅಂತ. ಅದು ಅವತ್ತು ಗೊತ್ತಾಗುದು, ಇವತ್ತು ಗೊತ್ತಾಗುದಿಲ್ಲ.
ಕರೆಕ್ಟ್. ನೋಡಿ ಸ್ನೇಹಿತರೆ, ಇದಕ್ಕೊಂದು ಖುಷಿ ಆದ್ರೆ ನಿಮಗೆ ಕಮೆಂಟ್ ಮಾಡಿ, ಅದೇ ರೀತಿಯಲ್ಲಿ ನಿಮ್ಮೆಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಇಷ್ಟು ಮಾತ್ರ ಅಲ್ಲ, ನಮ್ಮ ಉದ್ದೇಶ ಇರುವಂತದ್ದು ನೀವು ಪ್ರಾರಂಭ ಮಾಡಬೇಕು. ಈ ಒಂದು ಬೆಂಡೆ ಗಿಡ ಆದ್ರೂ, ಒಂದು ಟೊಮೆಟೊ ಗಿಡ ಆದ್ರೂ, ಒಂದು ಬದನೆ ಗಿಡ ಆದ್ರೂ ನೀವು ನೆಟ್ಟು ಪ್ರಾರಂಭ ಮಾಡಿದಾಗ ಅದಕ್ಕೆ ಅರ್ಥ ಇರ್ತದೆ. ನಾವು ಊರೂರು ಓಡಾಡಿ ಇಂಥ ಒಂದು ಕಂಟೆಂಟ್ಗಳನ್ನು ತರುವುದಕ್ಕೂ ಅರ್ಥ ಇರ್ತದೆ ಅಂತ ಹೇಳ್ತಾ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.